Ready ready start.
Hi ಸ್ನೇಹಿತರೆ, welcome back to our channel. ನಾನು ಶಿಲ್ಪ.
ಹಾಂ.
ನಮ್ಮ ಯಜಮಾನ್ರ ಇಲ್ಲಿ ಮೊಬೈಲ್ ಹಿಡ್ಕೊಂಡಾರೆ.
ಹ್ಞೂ.
ಸ್ನೇಹಿತರೆ, ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ ರೀ. ನಾವು ಮಸ್ತ್ ಅದೀವಿ, ಆರಾಮದೀವಿ.
ಹ್ಞೂ.
ಬರ್ರಿ, ಇವತ್ತಿಂದು ವ್ಲಾಗು ಏನು ಸ್ಪೆಷಲ್ ಅಂತ ನಿಮ್ಗಲ್ಲೇ ಗೊತ್ತಾಗಿರ್ತೈತಿ. ಟೈಟಲ್ ತಮ್ಮನೇಲ್
ಎಲ್ಲರ ಕೋರಿಕೆ ಮ್ಯಾಗ ಎಲ್ಲರೂ ಆಲ್ಮೋಸ್ಟ್ ಎಲ್ಲ ಹೇಳ್ತಿದ್ದೆ.
ಟೈಟಲ್ ತಮ್ಮನೇಲಿ ನೋಡಿ ಅಲ್ಲೇ ಗೊತ್ತಾಗಿರ್ತೈತಿ.
ಸರಿ.
ಸಿಕ್ಕಾಪಟ್ಟೆ ಕಮೆಂಟ್ ಬರ್ತಿರೋ ವಿಷಯವಾಗಿ ವಿಷಯ ಅಂದ್ರೆ ಇದು, ನಿಮ್ಮ ಮನೆ Home Tour ಮಾಡ್ರಿ, ಎಲ್ಲ ನೀಟಾಗಿ ಎಲ್ಲ ಇಟ್ಕೊಂಡ್ಮೇಲೆ Home Tour ಮಾಡ್ರಿ ಅಂತ ಕೇಳ್ತಿದ್ರಿ.
ಹ್ಞೂ.
ಸದ್ಯಕ್ಕೆ ಇದಕ್ಕೂ ಮುಂಚೆ ನಾವು ಒಂದು ವರ್ಷದಿಂದ ನೀವು ವಿಡಿಯೋಸ್ ನೋಡಲ್ಲ, ಅವಾಗೆಲ್ಲ ಏನೆಲ್ಲ ಇತ್ತು ಸಾಮಾನುಗಳು ಅವುಗಳನ್ನ ಸ ರೆಡಿ ಮಾಡ್ಕೊಂಡು ಸೆಟ್ ಮಾಡ್ಕೊಂಡಿರೋದು ಮನೆ ಈಗಿದು. ಅದನ್ನ Home Tour ಮಾಡಿ ತೋರ್ಸಾಕತ್ತೀವ್ರಿ. ಮತ್ತು ಮುಂದಿಂದೆಲ್ಲ ಮುಂದೆ ಮತ್ತೆ ನೆಕ್ಸ್ಟ್ ಮುಂದೆ ಎಲ್ಲ vlogs ಎಲ್ಲ ಬರುತ್ತಾ, ಏನು ಚೇಂಜ್ ಮಾಡಿದ್ರು ಅವಾಗ ನೋಡ್ರು ಅಂತ್ರಿ. ಈಗ ಇರೋದ್ರೊಳಗ ನಾವು ಇಷ್ಟು ದಿವಸ ಹೆಂಗಿದ್ವು ಅದೇ ಸಾಮಾನನ್ನ ನೀಟಾಗಿ ನೀಟಾಗಿ ಜೋಡಿಸ್ಕೊಂಡು ನಾ ಇವತ್ತು Home Tour ಮಾಡಕತ್ತೀನಿ ರೀ.
ಜೋರ.
ನೀವೆಲ್ಲ ಭಾಳ ಕೇಳಕತ್ತಿದ್ರಿ ಅಂತೇಳಿ, ಇಲ್ಲ ಇಲ್ಲಾಂದ್ರೆ ನಾ ಇನ್ನೂ ಬೇ ಡಿಲೇ ಮಾಡ್ತಿದ್ದೆ.
ನಡ್ರಿ.
ಯಾಕಂದ್ರೆ ಒಂದಿಷ್ಟು ತರ್ಸೋದನ್ನೆಲ್ಲ ತರಿಸಿ ನೀಟಾಗಿ ಮಾಡಿ ಮಾಡ್ಬೇಕು ಅನ್ಕೊಂಡಿದ್ದೆ. ಬಟ್ ಹಾಗಾಗಿ ನೀವೆಲ್ಲ ಭಾಳ ಕೇಳಾಕ್ತಿದ್ರಿ ಅಂತೇಳಿ ಈಗ ಮಾಡಾಕ್ತೀನಿ ರೀ. ಬರ್ರಿ ತೋರಿಸ್ತೇನೆ, ಬರ್ರಿ ಈಗ.
ನಡ್ರಿ. ಇದು ಫಸ್ಟ್ ಎಂಟ್ರೆನ್ಸ್ ಬಂದ್ಬಿಟ್ಟು ನಮ್ಮ ಹುಲಿಗಳದ್ರಿ. ಒಂದು ಸಿಂಹ ಮತ್ತು ಒಂದು ಹುಲಿಗಳ ವಾಹನ.
ಪಾರ್ಕಿಂಗ್ ಆದ್ರೆ ಇಲ್ಲಿ ಇಟ್ಟಿರ್ತೀನಿ ರೀ ಸದ್ಯಕ್ಕೆ, ಈಗ ಇಲ್ಲಿ ಇಟ್ಟೀನಿ.
ಹಾಂ ಹಾಂ ಪಾರ್ಕಿಂಗ್ ರೀ.
ಸರಿ, ಒಮ್ಮೆ
ನನ್ನ ಗಾಡಿ ಇಲ್ಲೇ ಮುಂದೆ ಹಚ್ಚೀನಿ ರೀ.
ಸ್ನೇಹಿತರೆ, ಮನೆ ಫಸ್ಟಿಗೆ ರೋಡ್ ಸೈಡ ಇರೋದ್ರಿಂದ ಸಿಕ್ಕಾಪಟ್ಟೆ ಗಾಡಿಗಳ ಸೌಂಡ್ ಬರಾಕತ್ತೈತೆ. ಅಲ್ಲಿ ಮಾತಾಡಿದ್ದೆ ಹಾಕಕ್ಕೆ, ಹಾಗಾಗಿ ವಾಯ್ಸ್ ಕೊಡತ್ತೀನಿ ತೆಗೆದು. ನೀವು ಡಿಸ್ಟರ್ಬೆನ್ಸ್ ಭಾಳ ಆಗುತ್ತೆ ನಿಮ್ದು ಅಂತ ಹೇಳಿದ್ರಿ. ಹಾಗಾಗಿ ಫಸ್ಟಿಗೆ ಕಂಪೌಂಡ್ ಕಲರ್ ಎಲ್ಲ ಗುರು ಅನುಗ್ರಹದ್ದು ಬಣ್ಣ ಅಂತೇಳಿ ಹಳದಿ ಕಲರ ಚೂಸ್ ಮಾಡಿ ಹಚ್ಚಿರೋದು. ಆಮೇಲೆ ಗೇಟಿಗಂತೂ ಗೊತ್ತೈತಿ, ಅದು ಕೂಡ ಗಟ್ಟಿಮುಟ್ಟಾಗೆ ಮಾಡ್ಸೀವಿ. ಯಾಕಂದ್ರೆ ಸಣ್ಣ ಮಕ್ಕಳು ಇರೋದಂತೇಳಿ ಸ್ವಲ್ಪ ದೊಡ್ಡ ಮಟ್ಟದಾಗ ಮಾಡ್ಸೀವಿ ಗೇಟ್. ಆಮೇಲೆ ಹೂವಿನ ಗಿಡಗಳು ಅವನ್ನೆಲ್ಲ ಇಟ್ಕೊಂಡಿವಿ. ಯಾಕಂದ್ರೆ ನನಗೆ ಮನೆಯೆಲ್ಲ ಹಸಿರು ಹಸಿರು ಮಾಡ್ಬೇಕನ್ನೋ ಆಸೆ ಭಾಳ ಐತ್ರಿ. ಇನ್ನು ಮುಂದೆ ನೋಡಿರಿ ಬೇಕಾದ್ರೆ ನೀವು, ಇನ್ನೂ ಜಾಸ್ತಿ ಜಾಸ್ತಿ ನಾನು ಗಿಡ ಜಾಸ್ತಿ ಹಚ್ತೀನಿ ರೀ. ಸದ್ಯಕ್ಕೆ ಮಾತ್ರ ಸ್ಟಾರ್ಟಿಂಗ್ ಇಷ್ಟು ಇರಲಿ ಅಂತ ಅಷ್ಟೇ ತರಿಸ್ಕೊಂಡಿದ್ದು. ಅಲ್ಲಿಂದ ಬಂದ್ರೆ ಸೀದಾ ಈ ಕಡೆ ಮನೆ ಎದುರುಗಡೆನ ತುಳಸಿ ಕಟ್ಟಿ ಇಟ್ಕೊಂಡಿವಿ. ಆಮೇಲೆ ಇಲ್ಲೊಂದು ಚಪ್ಪಲ್ ಸ್ಟ್ಯಾಂಡ್ ತರಿಸ್ಬೇಕ್ರಿ, ಅದೊಂದು ಬಾಕಿ ಐತಿ. ಆಮೇಲೆ ಏನಪ್ಪ ಅಂದ್ರೆ ಅದು ತುಳಸಿ ಕಟ್ಟಿಗೆ ಒಂದು ಕೆಳಗಡೆ ಕಟ್ಟೆ ಮಾಡಿ ಹಾಕಬೇಕು ಸ್ನೇಹಿತರೆ. ಅದೊಂದು ಕೆಲಸ ಬಾಕಿ ಐತೆ ಸ್ನೇಹಿತರೆ, ಅದನ್ನ ಕಟ್ಟಿ ಕಟ್ಟಿಸಿ ಇಡಬೇಕು. ಯಾಕಂದ್ರೆ ನೆಲದಾಗ ಆಗೈತೆ ಅದು, ಹಂಗೆ ಇಡಬಾರ್ದು ಅಂತಲೇ ಹೇಳ್ಯಾರ ನಮಗೆ. ಮಾಡಿಸ್ತೀನಿ ರೀ ಅದೊಂದು. ಇಲ್ಲಂತೂ ಎಲ್ಲರೂ ಸಿಂಕ್ ಯಾಕೆ ಮಾಡ್ಸ್ಕೊಂಡಿಲ್ಲ ನೀವು, ಸಿಂಕ್ ಅಂತ ಇದ್ರೆ ಚಂದ ಇರ್ತೈತೆ ನಿಮ್ಮ ಮನೆ ಇನ್ನೂ ಅಂತ ಎಲ್ಲ ಕೇಳಾಕತ್ತೀರಿ. ನೀವು ರೆಗ್ಯುಲರ್ ವ್ಯೂವರ್ ಆದ್ರೆ ಗೊತ್ತಿರುತ್ತೆ, ನಾ ಪ್ರತಿ ವಿಡಿಯೋದಾಗ ಹೇಳಿ ನಾನು ಸಿಂಕ್ ಯಾಕೆ ಮಾಡಿಸಿಲ್ಲ ಅನ್ನೋದನ್ನು. ಆದರೂ ಹೇಳಾಕತ್ತೀನಿ ರೀ ಹೊಸಾಗಿ ನೋಡೋರಿಗೆ. ಒಳಗಡೆ ಜಾಗ ಭಾಳ ಹತ್ತೆ ಐತ್ರಿ, ಮಾಡ್ಬೋದಿತ್ತು. ಅದ್ರಾಗೂ ಹೆಂಗೋ ಒಂದು ಮ್ಯಾಲೆ ಸರಿ ಮಾಡಿದ್ರೆ ಆಗ್ತಿತ್ತು ಅಡ್ಜಸ್ಟ್ ಆಗಿದ್ರೆ. ನನಗೆ ಬಾಂಡೆ ಸಿಂಕ್ ಒಳಗೆ ತಿಕ್ಕಿ ಅಭ್ಯಾಸ ಇಲ್ಲ ರೀ, ನಂಗೆ ಬ್ಯಾಕ್ ಪೇನ್ ಬರ್ತದೆ, ನಿಂತು ಬಾಂಡೆ ತಿಕ್ಕೋಕ್ಕಾಗಲ್ಲ. ಹಾಗಾಗಿ ಹೊರಗಡೆ ಎಷ್ಟು ಜಾಗ ಐತಲ್ಲ, ಯಾಕೆ ಸುಮ್ಮನೆ ಅಲ್ಲೇ ಎಲ್ಲ ಹತ್ತಿ ಮಾಡ್ಕೊಳ್ಳೋದು ಐತಲ್ಲ, ಇಲ್ಲೇ ಮಾಡ್ಕೊಳ್ಳೋಣ. ಬಟ್ಟೆ ಒಗೆಯೋಕೆ ಹೇಗೂ ಮಾಡೇ ಮಾಡ್ತೀವಲ್ಲ, ಅದ್ರೊಳಗೆ ಬಾಣೆ ತಿಕ್ಕಿಬಿಡ್ತೀನಿ, ಅಲ್ಲಿ ಬ್ಯಾಡ ಬಿಡಿರಿ, ಅಷ್ಟು ಜಾಗ ಸ್ವಲ್ಪ ಅಡುಗೆ ಮನೆ ಸ್ವಲ್ಪ ಇರಲಿ ಜಾಗ ಜಾಸ್ತಿಯಾಗಿ ಅಂತೇಳಿ ನಾನು ಅದನ್ನ ಕ್ಯಾನ್ಸಲ್ ಮಾಡಿಸಿ ಇಲ್ಲೇ ಮಾಡಿಕೊಂಡೆ. ಇಲ್ಲೇ ಬಟ್ಟೆ ಒಣ ಹಾಕಕ್ಕೂ ಇಲ್ಲೇ ಒಂದೆರಡು ಹಗ್ಗ ಕಟ್ಟೀವಿ ರೀ, ಇಲ್ಲೇ ಬಟ್ಟೆ ಒಣ ಹಾಕ್ತೀನಿ. ಎರಡು ನಳ ಐತಿ, ಒಂದು ಮಾಮೂಲಿ ನೀರು ಬರೋದು, ಒಂದು ಸಿಂಟ್ಯಾಕ್ಸಿಂದ ನೀರು ಬರೋದು.
ಅಲ್ಲಿಂದ ಅದ್ರ ಎದುರುಗಡೆ ಒಂದು ಈ ಥರ ಶೆಲ್ಫ್ ಬಿಟ್ಟಿವ್ರಿ, ಅಂದ್ರೆ ಒಂದು ಕಟ್ಟಿ ಥರ ಮಾಡೀವಿ. ಇವು ತರಕಾರಿ ಇಂಥ ಉಳ್ಳಾಗಡ್ಡಿ ಒಂದು ಜಾಸ್ತಿ ತಂದಾಗ ಹೊರಗಡೆ ಗಾಳಿಗೆ ಇರಲಿಲ್ಲ ಹಂಗೆ ಕೆಡ್ತಾವೆ ಅಂತೇಳಿ ಅಲ್ಲಿ ಹಾಕಿರ್ತೀನಿ. ಆಮೇಲೆ ಕೆಳಗಡೆ ಎಲ್ಲ ರಂಗೋಲಿ ಡಬ್ಬಿ ಮತ್ತು ನೀರು ಬಂದಾಗ ಮೋಟ್ರ್ ಹಚ್ತಿಲ್ರ ಮೋಟ್ರು, ಬಕೆಟ್, ಒಟ್ಟಿನಲ್ಲಿ ಇಲ್ಲಿ ಕೆಲಸ ಮಾಡೋಕೆ ಏನೆಲ್ಲ ವಸ್ತುಗಳು ಇರ್ತಾವೆ ಅವನ್ನೆಲ್ಲ ಅಲ್ಲಿ ಇಟ್ಟಿರ್ತೀನಿ ರೀ. ಆಮೇಲೆ ಸಂಜೆ ಚಹಾ ಕುಡಿಯೋಕೆ ಅದಕ್ಕೆಲ್ಲ ಅದು ಕಟ್ಟಿ ಯೂಸ್ ಆಗತ್ತೆ ನಮ್ಗೆ. ಅದನ್ನ ಯೋಚನೆ ಇಟ್ಕೊಂಡು ಅದನ್ನೊಂದು ಅಲ್ಲಿ ಕಟ್ಟಿ ಮಾಡಿಸಿದ್ದು. ಎಲ್ಲರೂ ಅಲ್ಲಿ ಚಪ್ಪಲ್ ಬಿಟ್ಟಿದ್ರೆ ಆಗ್ತಿತ್ತು ಅಂತ ಹೇಳಾಕತ್ತಿದ್ರಿ. ನಂಗೆ ಯಾಕೋ ಅಲ್ಲಿ ಜಾಗ ಚಪ್ಪಲ್ ಬಿಡೋಕೆ ಸರಿ ಅನ್ಸಲ್ಲ, ಯಾಕಂದ್ರೆ ಅಲ್ಲೇ ಅಡುಗೆ ಮನೆ ಐತೆ ನಮ್ಮದು. ಹಾಗಾಗಿ ಇನ್ನು ನೆಕ್ಸ್ಟ್ ಬಂದ್ರೆ ಮನೆ ಹೆಸರು ಸ್ನೇಹಿತರೆ, ಮೇಲಿರೋದು ನಮ್ಮ ಮನೆ ದೇವರು, ಎಲ್ಲರೂ ನೋಡಿರಿ. ಆಮೇಲೆ ಮನೆ ಹೆಸರು ಶ್ರಮದ ಗೂಡು ಅಂತೇಳಿ ಇಬ್ಬರು ಕುತ್ಕೊಂಡು ಯೋಚನೆ ಮಾಡಿ ಕ ಪರ್ಟಿಕ್ಯುಲರಾಗಿ ಇದೇ ಥರದ್ದು ನಮ್ಗೆ ಸೂಟ್ ಆಗಿರ್ಬೇಕು, ಆ ಥರದ್ದು ಒಂದು ಹೆಸರು ಚಾಯ್ಸ್ ಮಾಡೋಣ ಅಂತೇಳಿ ಮಾಡಿರೋದು ಶ್ರಮದ ಗೂಡು ಅಂತೇಳಿ. ಅದ್ರ ಬಗ್ಗೆ ಒಂದು ಲಾಗ ಮಾಡೀವ್ರಿ, ಏನಂತೇಳಿ ಅದೆಲ್ಲ ಹೆಂಗೆ ಚೂಸ್ ಮಾಡಿದ್ವಿ, ಹೆಂಗಾಯ್ತು, ಆ ಹೆಸ್ರು ಬರೋಕೆ ಏನೆಲ್ಲ ಇದು ಇತ್ತು ಅಂತೇಳಿ ಮಾಡಿದ್ದೀನಿ ನೋಡಿರಿ, ವಿಡಿಯೋದ ಚಾನಲ್ ಒಳಗೆ ಐತಿ. ನೆಕ್ಸ್ಟ್ ಈ ಹೂವು ಕೇಳಿರಿ ಮೊನ್ನೆ ಒಬ್ಬರು, ಈ ಹೂವು ರೆಡಿಮೇಡ್ ತೊಗೊಂಡಿರೋದ್ರಿ ಇದು ಆನ್ಲೈನ್ಯಾಗ. ಸದ್ಯಕ್ಕೆ ನಾನು ಇದು ಹಾಕೀನಿ, ಮತ್ತು ನೆಕ್ಸ್ಟ್ ಬೇರೆ ಪ್ಲ್ಯಾನ್ ಐತಿ, ಇದು ಬೇರೆ ತೋರಣಕ್ಕೆ ಹಾಕೋಣ, ಬಾಗಿಲು ಪರದೆ ಹಾಕೋಣ ಅಂತೇಳಿ. ಸದ್ಯಕ್ಕಂತೂ ಈಗ ಖಾಲಿ ಬಿಡಬಾರ್ದು ಅಂತೇಳಿ ಅದನ್ನು ಹಾಕೀನಿ ಸ್ನೇಹಿತರೆ.
ನೋಡ್ರಿ ಲೈಟ್ ಹಾಕ್ತೀನಿ. ಹ್ಞೂ ಈ ಡೋರು ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿರುವಂಥದ್ದು ನಮ್ಮ ಮನೆಯೊಳಗಂದ್ರೆ ಈ ಡೋರ್ನ ಎಲ್ಲರೂ ನಿಸ್ ಮಸ್ತ್ ಮಾಡ್ಸೀರಿ. ಡೋರ್ ಡಿಸೈನ್ ಮಾತ್ರ ಭಾಳ ಚಂದ ಐತೆ, ಭಾಳ ಇಷ್ಟ ಆಗೈತೆ ಅಂತ ಹೇಳ್ತೀರಿ. ನಿಜವಾಗ್ಲೂ ಇದೊಂದನ್ನು ಮಾತ್ರ ನಾನು ಸಿಕ್ಕಾಪಟ್ಟೆ ಇಷ್ಟಪಟ್ಟು ಮಾಡಿಸಿರೋದು.
ಇನ್ನು ಈ ಕದದ ಬಗ್ಗೆ ಜಾಸ್ತಿ ಜನ ಕೇಳ್ತೀರಿ, ಎಲ್ಲರೂ ಭಾಳ ಅಂದ್ರೆ ಭಾಳ ಇಷ್ಟಪಟ್ಟಿರಿ ಈ ಕದ ಮಾತ್ರ. ನಿಜ ಹೇಳ್ಬೇಕಂದ್ರೆ ನಾನು ಈ ಮನೆ ಹಾಕ್ಸುವಾಗ ಅತಿ ಸ್ವಲ್ಪ ಟೈಮ್ ಕೊಟ್ಟು ನಾನೊಂದು ಒಂದು ಹಠ ಅಂತೇಳಿ ಮಾಡಿ ಮಾಡಿಸ್ಕೊಂಡಿದ್ದೆ ಅಂದ್ರೆ ನಂಗೆ ಇಷ್ಟ ತಕ್ಕಂಗೆ ಅಂದ್ರೆ ಅದು ಈ ಕದ ಮಾತ್ರ. ಇದು ಇದೇ ಡಿಸೈನ್ ಬೇಕು ನನಗೆ, ಕಳ್ಸಿದ ಡಿಸೈನೇ ಇರಲಿ ಅಂತೇಳಿ ನಾ ಇದನ್ನ ಅವ್ರಿಗೆ ಯಜಮಾನ್ರಿಗೆ ಹೇಳಿ ಇದನ್ನ ಮಾಡಿಸ್ರಿ ಅಂತೇಳಿ ಇದು ಮಾಡಿಸಿದ್ದು. ಹಾಗೆ ಎಷ್ಟೋ ಜನ ನೋಡೋರಿಗೆ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಮೊನ್ನೆ ನಮ್ಮ ಗೃಹ ಪ್ರವೇಶಕ್ಕೆ ಬಂದ್ರ ಸತೆ ಕದ ಡಿಸೈನ್ ಮಸ್ತ್ ಮಾಡ್ಸಿರಂತ ನಾನು ಹೋದ್ರು ಫ್ರೆಂಡ್ಸು, ಫ್ಯಾಮ್ಲಿ ಮತ್ತು ಯಾರೆಲ್ಲ ಬಂದಿದ್ರು ಎಲ್ಲರೂ ಕದ ಇಷ್ಟಪಟ್ಟಿರಿ. ಇದು ನನ್ನ ಚಾಯ್ಸ್ ರೀ, ನಾನೇ ಪರ್ಟಿಕ್ಯುಲರ್ ಇದ್ದ ಬೇಕು ನನಗಂತ ಹೇಳಿ ಮಾಡಿಸಿರೋದು. ಇದು ಕಳಶ ರೀ, ಇಲ್ಲಿ ಈ ಥರ ಡಿಸೈನ್ ಮಾಡ್ಯಾರ. ನೆಕ್ಸ್ಟ್ ಈ ಒಂದು ನಾಲ್ಕು ಪಾರ್ಟ್ ಮಾಡಿ ಅದ್ರಾಗೂ ಒಂದೊಂದು ಫ್ಲವರ್ ಡಿಸೈನ್ ಅಂತೇಳಿ ಮಾಡ್ಸೀವಿ. ಅದು ನಿಜವಾಗಿ ಅದು ಲುಕ್ ಮಾತ್ರ ಮಸ್ತ್ ಬರೈತಿ. ನಾನು ಬರೀ ಒಂದು ಚಿತ್ರ ನೋಡಿ ಹೇಳಿದ್ದು, ಅದು ಅದು ಇದ್ರೊಳಗೆ ಡಿಸೈನ್ ಮಾಡಿದಾಗ ಮಾತ್ರ ಔಟ್ಫಿಟ್ ಅಂತಾರಲ್ರಿ, ಸಖತ್ ಬಂದೈತಿ. ನಿಮಗೆಲ್ಲ ಎಷ್ಟು ಇಷ್ಟ ಆಗೈತೋ ನನಗೆ ಸಿಕ್ಕಾಪಟ್ಟೆ ಖುಷಿ ಆಯ್ತು, ನಾನು ಮಾಡಿಸಿದ್ದು ಎಲ್ರಿಗೂ ಇಷ್ಟ ಆಗೈತಲ್ಲ ಡಿಸೈನ್ ಅಂತೇಳಿ. ಇನ್ನು ಬರ್ರಿ, ಇದಂತ ಹಾಲ್ ರೀ. ಸಣ್ಣ ಮನೆ ನಮ್ಮದು, ನಿಮಗೆಲ್ಲ ಗೊತ್ತೈತಿ. ನಾವು ಈ ಮನೆ ತೊಗೊಂಡಾಗಿಂದ ಇದು ಹೆಂಗಿತ್ತು ಅಂತ ಹೇಳಿ ತೋರ್ಸ್ದಾಗಿಂದ ಹಿಡಿದು ಮನ್ ಇಲ್ಲಿವರೆಗೂ ಪ್ರತಿಯೊಂದು ವಿಷಯನ ಶೇರ್ ಮಾಡಿ ನಾನು ನಿಮ್ಮ ಜೊತೆಗೆ. ಭಾಳ ಸಣ್ಣ ಮನೆ ರೀ, ಇಪ್ಪತ್ತು ಮೂವತ್ತು ಸೈಜ್. ಈಗ ಇದು ಹಾಲ್ ರೀ. ಈ ಫಸ್ಟಿಗೆ ಒಂದು ಸ್ವಿಚ್ ಬೋರ್ಡು, ಇದು ಎರಡು ಇರಲಿಲ್ಲ, ನಾವೇ ಮಾಡಿಸ್ಕೊಂಡಿವಿ. ಸೊ ಇಂಥ ಶೋ ಪೀಸ್ ಅದು ಇದು ಇಡಕ್ಕೆ ಬರುತ್ತಾ ಅಂತೇಳಿ ಅಲ್ಲೊಂದಿಷ್ಟು ಅಲ್ಲೊಂದು ಹಿಂದೆ ಫೋಟೋ ಐತಿ ನಮ್ಮಿಬ್ಬರದು, ಗಂಡ ಹೆಂಡ್ತಿದು.
ಇದು ಶೋಪೀಸ್ ಇಟ್ಟೀನಿ. ಟಿ ವಿ, ಇದು ಟಿ ವಿ ಹಾಕೋದ್ರಿ ಇದು ಆ್ಯಕ್ಚುಲಿ ಇಲ್ಲಿ. ಅದು ಸದ್ಯಕ್ಕೆ ನಾವು ಇನ್ನೂ ಕನೆಕ್ಷನ್ ಕೊಟ್ಟಿಲ್ಲ, ಹಾಗಾಗಿ ಇಲ್ಲಿ ಎತ್ತಿಟ್ಟಿವಿ. ಪೇಪರ್ ಹಾಕಿ ಧೂಳಾಗುತ್ತೆ ಅಂತೇಳಿ. ಇದು ಇಲ್ಲಿ ಬಂದಮೇಲೆ ಇನ್ನೊಂದು ಸ್ವಲ್ಪ ಇವು ಬರ್ತಾವೆ ರೀ, ಫೋಟೋಸ್ ಅವು ಇವು ಕೂಡಿಸ್ಬೇಕು. ಅವು ಟಿ ವಿ ಫಿಟ್ ಮಾಡೋಕೆ ಸಿಗೋಲ್ರಿ ನಮಗೆ, ಹಾಗಾಗಿ ಎತ್ತಿಡ್ಸೀವಿ. ನೆಕ್ಸ್ಟ್ ಈ ಸೋಫಾ, ಈ ಸೋಫಾದ ಬಗ್ಗೆ ಭಾಳ ಜನ ಕೇಳ್ತೀರಿ. ಈ ಸೋಫಾ ಹೇಳಿ ಮಾಡಿಸಿದ್ದಲ್ರಿ ನಾನು ಮನೇಲಿ ಪ್ರೆಗ್ನೆಂಟ್ ಇದ್ದಾಗ ನನಗೆ ಏಳು ತಿಂಗಳಿಗೆ ಡೆಲಿವರಿ ಆಗುತ್ತಾ ಅಂತೇಳಿ ಇದು ಅದಿತ್ತು. ಹಾಗಾಗಿ ರೆಸ್ಟ್ ಮಾಡ್ಬೇಕು ನೀವು, ಬೆಡ್ ರೆಸ್ಟ್ ಅಂತ ಹೇಳಿದ್ರು. ಅವಾಗ ನಮ್ಮ ಕಡೆ ಇನ್ನೂ ಏನೂ ಇರಲಿಲ್ಲ ರೀ. ಅವಾಗ ಯಜಮಾನ್ರು ಆಗಿಂದಾಗ ಸ್ಪಾಟ್ ಒಳಗೆ ರೆಡಿ ಇದ್ದಿದ್ದು ಹೋಗಿ ತಂದಿದ್ದು. ಇದು ಮತ್ತು ಅದು ಫ್ರೀಸರ್ ತೋರಿಸ್ತೀನಿ ಎರಡು ಒಟ್ಟಿಗೆ. ಹೇಳಿ ಮಾಡಿಸಿದ್ದೇನಲ್ರಿ ಇದು. ನೋಡೋಕೆ ಚಂದ ಐತ್ರಿ, ಕಲರ್ ಅದೆಲ್ಲ ಚಂದ ಐತಿ, ಆದ್ರೆ ಅಷ್ಟು ಗಟ್ಟಿ ಇಲ್ಲ. ನೆಕ್ಸ್ಟು ಇದು ಇಲ್ಲೊಂದು ವಿಂಡೋ ಬರುತ್ತೆ ರೀ. ಇದು ಆ ಕಡೆ ಸ್ಟೇರ್ ಕೇಸಿಗೆ ಅಟ್ಯಾಚ್ ಇರೋದ್ರಿಂದ ಓಪನ್ ಮಾಡೋಕೆ ಆಗಲ್ಲ ಅಂತೇಳಿ ನಾವೇನು ಮಾಡಿದ್ವಿ, ಬ್ಯಾಡ ಅಂತೇಳಿ ಕರ್ಟನ್ ಹಾಕ್ಯಾವ್ರಿ. ಈ ಕರ್ಟನ್ ಬಂದು ಇದ್ರದ್ದು, ಇದು ಬಾತ್ರೂಮ್ ಕರ್ಟನ್. ಹೇಗೂ ಇಲ್ಲಿ ಸೋಫಾ ಕುಂತೈತಲ್ಲ, ಕಾಣಿಸೋದಿಲ್ಲ, ಇರ್ಲಿ ಬಿಡ್ರಿ ಅಂತೇಳಿ ದೊಡ್ಡದು ಮಾಡಿ ಹಾಕಿವಿ. ಇಲ್ಲಿ ಅವ್ರಿಗೆ ನೋಡಕ್ಕೆ ಹಂಗೆ ಅನ್ಸಲ್ಲ, ಅದು ವಿಂಡೋ ಕರ್ಟನ್ ಬಿಡೋ ಅನ್ನಂಗೈತಿ. ಅದೊಂದು ಗಡಿಯಾರ ಹಾಕೊಂಡ್ರಿ. ಬಿಟ್ಟ ಇಲ್ಲಿ ಇಲ್ಲಿ ಬಾತ್ರೂಮ್ ಅಲ್ರಿ, ಇಲ್ಲಿಂದ ಬಂದ್ಬಿಟ್ಲೆ ಇರಲಿ ಮಿರರ್ ಇಲ್ಲೇ ಇರಲಿ ಅಂತೇಳಿ ಇಲ್ಲಿ ಒಂದು ಕನ್ನಡಿ ಹಾಕ್ಸನ್ರಿ. ಇದಂತ ನಿಮಗೆಲ್ಲ ಗೊತ್ತೈತಿ, ಬಾತ್ರೂಮ್ ಟಾಯ್ಲೆಟ್ ಎರಡು ಅಟ್ಯಾಚ್ ಐತಲ್ರಿ ನಮ್ದು. ಇದು ಬಾಯ್ ಲೈಟ್ ಹಾಕಿ ಎರಡು ಅಟ್ಯಾಚ್ ಐತಿ. ಈ ಥರ ಐತ್ರಿ ಅದು ಟಾಯ್ಲೆಟ್ ಇದು ಬಾತ್ರೂಮ್. ಇಲ್ಲೊಂದು ಡ್ರಮ್ಮು ಹೊರಗಡೆ ಐತಲ್ರಿ, ನೀವೆಲ್ಲ ಚೆಂದ ಕಾಣಾಕತ್ತಿಲ್ರಿ, ಅದು ಜಾಗ ಹಿಡ್ತೈತಿ, ಬೇಡ ನಿಮ್ಗೆ ಡ್ರಮ್ ಅಂತ ಎಲ್ಲ ಹೇಳಿದ್ರಿ. ಆದ್ರೆ ಅದನ್ನ ವೇಸ್ಟ್ ಮಾಡೋದು ಬೇಡ ಅಂತೇಳಿ ಸ್ವಲ್ಪ ಇಲ್ಲಿ ನೀರಿಂದು ಪ್ರಾಬ್ಲಮ್ ಆಗುತ್ತೆ, ಹಾಗಾಗಿ ಇಲ್ಲೇ ಒಳಗಿಟ್ಟ ತುಂಬಿಸಿರ್ತೀರ ಅದನ್ನ. ಒಂದೊಂದು ದಿವಸ ನೀರು ಕಡಿಮೆ ಇದ್ದಾಗ ಅದ್ರ ನೀರು ಯೂಸ್ ಮಾಡ್ಕೋಬೋದು ಅಂತೇಳಿ ಅಲ್ಲಿ ಹಾಕಿ. ಇದು ಇಷ್ಟು ಬಾತ್ರೂಮ್ ಐತ್ರಿ. ಇದು ಕದ ಹೊಸ ತಂದಿದ್ದು, ಯಾಕಂದ್ರೆ ಇಲ್ಲಿ ಒಂದು ಸಿಮೆಂಟ್ ಇದ್ದಿತ್ತು ರೀ ಫಸ್ಟಿಗೆ, ಅದು ಒಡೀತು ಹೇಳಿದ್ದೆ ನಿಮ್ಗೆ, ಯಜಮಾನ್ರು ನಿಂತು ಬಡದ್ರ ಅದನ್ನ ಅಂತೇಳಿ. ಹಾಗಾಗಿ ಇದನ್ನ ಹೊಸದು ಹೊರಗಿತ್ತು ರೀ ಅದು, ಇದನ್ನ ತಂದಮೇಲೆ ಅಲ್ಲಿ ಇಟ್ಟಿದ್ವಿ ಎತ್ತಿ. ಇದಂತೂ ಫ್ಲೈವುಡ್ ತಂದು ಹಾಕ್ಸ್ಯಾರ. ಇದು ಒಂದು ಮತ್ತು ಟಾಯ್ಲೆಟ್ಗೊಂದು, ಇವು ಕದ ಇರಲಿಲ್ಲ ಹಾಕ್ಸಿದ್ರು. ಇಲ್ಲಿ ಇಲ್ಲೊಂದು ಫ್ಯಾಮಿಲಿ ಫೋಟೋ ಹಾಕ್ಯಾವ್ರಿ. ತನು ಮನು ನಾನು ಯಜಮಾನ್ರದು. ಹ್ಞೂ ಹೆಂಗೈತಿ ಕಮೆಂಟ್ ಮಾಡಿರಿ. ಫ್ಯಾಮಿಲಿ ಫೋಟೋ ಮಾತ್ರ ಅದು ಯಾವಾಗಲೂ ಇತ್ತು, ಈಗ ಮೂರು ವರ್ಷ ಆತ್ರ ಅದು ಮಾಡಿಸಿ. ಆ ಪ್ರತಿ ಮನೆಯೊಳಗೆ ಇಡ್ತಿದ್ದು, ಎಲ್ಲೂ ಕಾಣ್ತಿದ್ದಿಲ್ಲ ಅದು ಹಂಗಿತ್ತು. ಈ ಮನ್ಯಾಗ ಅದು ಕರೆಕ್ಟಾಗಿ ಕಾಣಕತ್ತಿದ್ದು, ಅದಕ್ಕೊಂದು ಕರೆಕ್ಟ್ ಸೂಟ್ ಆಗಂತ ಜಾಗ ಸಿಕ್ಕಿದ್ದು ನಮ್ಮ ಸ್ವಂತ ಮನ್ಯಾಗ ರೀ ಇದು. ಹಾಗಾಗಿ ಫ್ಯಾಮಿಲಿ ಫೋಟೋ ಇಲ್ಲೇ ಹಾಕ್ಯಾವ್ರಿ. ಹಾಲಿಗೆ ಎಂಟ್ರಿ ಆದ ಕೂಡಲೇ ಅದು ಇರಲಿ ಅಂತೇಳಿ. ಇಲ್ಲಿ ಇಷ್ಟು ಜಾಗ ಐತಲ್ರಿ, ಇಲ್ಲಿ ಶೋಕೇಸ್ ಮಾಡಿಸ್ಬೇಕನ್ನೋ ಯೋಚನೆ ಐತಿ, ಆದ್ರೆ ಸದ್ಯಕ್ಕೆ ಬೇಡ ಅಂತೇಳಿ ಬಿಟ್ಟಿವ್ರಿ. ನೋಡೋಣ ಮುಂದೆ ಏನಿರುತ್ತೆ ಮಾಡಕ್ಕೆ ಬರುತ್ತಾ. ಸದ್ಯಕ್ಕೆ ಮಾತ್ರ ಒಂದೆರಡು ಏನಾರ ಹ್ಯಾಂಗರ್ ಸಿಗ್ತವಲ್ರಿ ಗೋಡೆಗೆ ಹಾಕೋ ಡೆಕೋರೇಷನ್ ಅಂತ ಒಂದೆರಡು ತಂದು ಹಾಕ್ತೀನಿ ರೀ ಅಷ್ಟೇ, ಮತ್ತೇನಿಲ್ಲ. ಇದಿಷ್ಟಂತೂ ಹಾಲಿಂದ ಆತ್ರಿ. ಈಗ ಇಲ್ಲಿ ಬರ್ರಿ, ಇದು ನಮ್ಮ ಅಡುಗೆ ಮನೆ. ಅಲ್ಲಿ ಮೇಲ್ಗಡೆ ಅಡುಗೆ ಮನೆಗೆ ದೇವರು ಇದು ಇರಲಿ ಅಂತೇಳಿ ಗಣೇಶಂದು ಒಂದು ಫ್ರೇಮ್ ಹಾಕ್ಸೇನ್ರಿ. ಅದು ಗಿಫ್ಟಾಗಿ ಬಂದಿದ್ದು ಮೊನ್ನೆ. ಬಾ ಇನ್ನು ಇದು ನಮ್ಮ ಅಡುಗೆ ಮನೆ, ಪುಟ್ಟ ಅಡುಗೆ ಮನೆ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗಿರುವಂಥ ನಮ್ಮ ಮನೆ ಒಳಗೆ ಇದೊಂದು ಜಾಗ. ಇದು ನೀವೆಲ್ಲ ಹೇಳ್ದಂಗೆ ಇದು ನಾ ಹಾಕಿದ್ದಿಲ್ರಿ, ನೀವೆಲ್ಲ ಹಾಕ್ರಿ ಚಂದಾಗತ್ತ, ಎಷ್ಟೋ ಸಾಮಾನು ಮೇಲೆ ಹೊಕ್ಕವ ಅಂತ ಹೇಳಿ ಹೇಳಿಂದ ಹಾಕ್ಸಿದೆ ನಾ ಇದನ್ನ. ಖರೇನ ಎಷ್ಟೋ ಇಷ್ಟು ಸಾಮಾನು ಹಿಡ್ದೈತೆ ನೋಡ್ರಿ. ಈ ಥರ ಎಲ್ಲ ಜೋಡಿಸ್ಕೊಂಡಿನಿ. ನೀವು ಲಾಸ್ಟ್ ಒಂದು ಹಾಕಿದ್ನೆಲ್ಲ ಅಡುಗೆ ಮನೆ ರೆಡಿ ಮಾಡ್ಕೊಂಡಿನಿ ನೋಡ್ರಿ ನಾನು ಅಂತೇಳಿ. ಅವಾಗ ನಾ ಇದನ್ನ ಹಾಕ್ಸಿದ್ದೆಲ್ಲ ಇಷ್ಟು ಸಾಮಾನು ಇದ್ರಾಗ ಆಗಿದ್ವಲ್ರಿ, ಅದು ಸ್ವಲ್ಪ ಹಂಗಾಗಿತ್ತು. ನೀವೆಲ್ಲ ಹೇಳಿದ್ನ ನಾ ಏನು ಮಾಡಿದೆ, ಹಾಂ ಆಯ್ತು ಬಿಡ್ರಿ ಹಾಕ್ರಿ ಅಂತೇಳಿ ಇದನ್ನು ಸ್ಟ್ಯಾಂಡ್ ಮತ್ತೆ ಹಾಕಿಸಿ ಇಲ್ಲೆಲ್ಲ ಈ ಥರ ಸಾಮಾನು ಹೊಂದಿಸ್ಕೊಂಡಿ ನೋಡ್ರಿ. ಹೆಂಗೈತಿ ನಮ್ಮದು ಕಿಚನ್ ಕಮೆಂಟ್ ಮಾಡಿ ಹೇಳ್ರಿ. ನೀವು ಹೇಳ್ದಂಗೆ ನೀವು ಅವೆಲ್ಲ ಹೇಳಿದ್ರೆ ಅಷ್ಟು ನೀಟಾಗಿಲ್ರಿ, ಇನ್ನೂ ಇಟ್ಕೋಬೋದು ನೀವು ನೀಟಾಗಿ, ಚಲೋ ಐತಿ ನಿಮ್ಮ ಮನೆ ಎಲ್ಲ ಅಂತೇಳಿ. ಹಾಗಾಗಿ ಈ ಥರ ಮಾಡಿ ನೋಡ್ರಿ, ಹೆಂಗೈತಿ ಕಮೆಂಟ್ ಮಾಡಿರಿ. ಇದು ಎಲ್ಲ ಇಲ್ಲೆಲ್ಲ ಹಾಕೀನಿ. ನೆಕ್ಸ್ಟ್ ಈ ಶೆಲ್ಫು ಅಲ್ಲೆಲ್ಲ ನಾವು ಅತಿಯಾಗಿ ಕಡಿಮೆ ಒಳಗೆ ಯೂಸ್ ಮಾಡೋಂಥ ನಿಮ್ಗೆ ಹೇಳಿದ್ನಲ್ಲ, ಅವನ್ನೆಲ್ಲ ಮೇಲೆ ಇಡ್ಸೀನಿ. ಇವಂತೂ ಗೊತ್ತೈತೆ ನಿಮ್ಗೆ, ಸೋಣ ಸ್ಪರ್ಶ ಏನಾಗಿದ್ದು ಹಾಟ್ ಬಾಕ್ಸಸ್ಸು. ಸುಮ್ಮನೆ ಅಲ್ಲಿರೋದೇನು ಇಲ್ಲಿಟ್ಟು ಚಂದ ಹಾಕೋ ಅಂತೇಳಿ ಒಂದೊಂದು ಯೂಸ್ ಮಾಡೋಣ ಇನ್ನ ಅಂತ ತೆಗ್ಸ್ಕೊಂಡ್ರಿ ಹಾಟ್ ಬಾಕ್ಸು. ನೆಕ್ಸ್ಟು ಇವು ಡಬ್ಬಿ ರೀ, ಇದು ಸೆಟ್ ಐತೆ ನಮ್ಮದು ಒಂದು ಐದು. ಹಾಗಾಗಿ ಇವು ಇವೆಲ್ಲ ದಿನ ಯೂಸ್ ಮಾಡೋಂಥ ಇವು ಪಾತ್ರೆ. ನೆಕ್ಸ್ಟ್ ಬಂದ್ರೆ ಇವೆಲ್ಲ ಅಕ್ಕಿ ಅವು ಇವು ಡಬ್ಬಿ ಅದು. ಇಲ್ಲೊಂದು ಮಿಕ್ಸರ್ ಇಟ್ಕೊಂಡೀನಿ. ಆಮೇಲೆ ಇಲ್ಲಿ ಇವು ರೊಟ್ಟಿ ರೀ, ಯಾಕೆ ನಮ್ಮ ಕಡೆ ಮಂದಿಗೆ ರೊಟ್ಟಿ ಬೇಕು ಫಿಕ್ಸ್, ಮೊದಲು ಮಾಡಿ ಇಟ್ಟಿರ್ತೀನಿ ಕಟಕ್ ರೊಟ್ಟಿ ರೀ ಅವು, ಅದಕ್ಕೆ ಮೇಲೆ ಹೊಚ್ಚಿಟ್ಟೀನಿ. ನೆಕ್ಸ್ಟ್ ಇಲ್ಲಿ ಬಂದ್ರೆ ಇದು ಅಷ್ಟೇ ರೀ, ಒಂದು ಹೆಚ್ಚೆಚ್ಚಿಗೆ ಇರೋ ಕಿರಾಣಿ ತುಂಬಿಡಾಕ ಇದೊಂದು ಎಕ್ಸ್ಟ್ರಾ ಟಾಕಿ ಇತ್ತು, ಅದ್ರಾಗ ಇಟ್ಟೀನಿ. ಇಲ್ಲೊಂದು ತರಕಾರಿ ಎಕ್ಸ್ಟ್ರಾ ಅಂತ ಇಟ್ಟೀನಿ. ಆಯ್ತು, ಇಲ್ಲಿ ಬಾಂಡೆ ಪಾಂಡೆ ಎತ್ತಿ ಇಟ್ಕೊಳಕ ಇದೊಂದು ಪುಟ್ಟಿ ಫಿಕ್ಸ್ ಇಟ್ಟಿರ್ತೀರಲ್ಲ. ಇದು ಇಷ್ಟು ಅಡುಗೆ ಮನೆ. ಗ್ಯಾಸ್ ಕಟ್ಟಿರಿ, ಗ್ಯಾಸ್ ಕಟ್ಟೆ ಸಣ್ಣದೈತ್ರಿ, ಈ ಥರ ಮಾಡ್ಕೊಂಡು ನೋಡ್ರಿ ಅರೇಂಜ್. ಅವಾಗೆಲ್ಲ ಭಾಳ ಇದು ಅನಿಸ್ತೈತಿ, ಈಗ ಕರೆಕ್ಟಾಗಿ ಇಟ್ಟೀನಿ. ಇಲ್ಲಿ ಏನಿಲ್ಲ ರೀ, ಒಂದು ಮೇಲೆ ಇವು ಎರಡು ಅಷ್ಟೇ ಇಟ್ಕೊಂಡಿರ್ತೀನಿ ನಾನು. ಇದ್ರಾಗ ಒಂದು ಸ್ವಲ್ಪ ಹಾಲು ಎತ್ತಿಟ್ಟಿರ್ತೀನಿ ಯಾವಾಗಲೂ, ಒಂದು ಕಪ್ಪು ಒಂದು ಉಪ್ಪಿಂದ ಇರುತ್ತೆ ಅಷ್ಟೆ. ಈ ಕಿಟಕಿ ಒಂದು ಅಡುಗೆ ಮನೆ ದೊಡ್ಡ ಕಿಟಕಿನ ಬಿಡ್ಸೀವ್ರಿ, ಗಾಳಿ ಬೆಳಕು ಜಾಸ್ತಿ ಇರಲಿ ಅಂತೇಳಿ. ಇವೆಲ್ಲ ಸಲ ಇವು ನೀವೆಲ್ಲ ಹೇಳಿರಿ ಇವನ್ನ ಅಲ್ಲಿ ಅಲ್ಲಿ ಇಟ್ಟು ಬಂಡೆ ಸಾಮಾನು ಇಲ್ಲಿ ಹಾಕೋರಿ ಅಂತೇಳಿ. ಸದ್ಯಕ್ಕೆ ಬ್ಯಾಡ್ರಿ, ಯಾಕಂದ್ರೆ ಇವನ್ನೆಲ್ಲ ಎಕ್ಸ್ಚೇಂಜ್ ಮಾಡೋದೈತೆ ನನ್ಗೆ ಯೋಚನೆ. ಪ್ಲಾಸ್ಟಿಕ್ ಬೇಡ ಬೇಡ, ಎಲ್ಲ ಸ್ಟೀಲ ಮಾಡೋಣ ಅಂತ ಅಂದ್ಕೊಂಡೀನಿ. ನೋಡೋಣ, ಇರಿರ್ತಾ ಇರಿರ್ತಾ ಸ್ವಲ್ಪ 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 ತರಿಸಿ ಒಟ್ಟು ಅಡುಗೆ ಮನೆ ಪ್ಲಾಸ್ಟಿಕ್ ಇಲ್ದಿರಂಗೆ ಮಾಡ್ಬೇಕಂತ ನನ್ನ ಯೋಚನೆ ಐತ್ರಿ. ಹಾಗಾಗಿ ಸದ್ಯಕ್ಕೆ ಇವನ್ನ ಈ ಥರ ಹೊಂದಿಸ್ಕೊಂಡೇನಿ ರೀ. ಸ್ಟೀಲಿನ ಆದಮೇಲೆ ನೀವು ಹೇಳ್ದಂಗೆ ಅವ್ನು ಇಲ್ಲಿ ತಂದು ಹಾಕ್ತೀನಿ, ಇವನ್ನ ಅಲ್ಲಿ ಹಾಕ್ತೇನೆ ರೀ. ನೆಕ್ಸ್ಟ್ ಈ ಸ್ಟವ್ ಬರ್ರಿ ಈ ಈ ಸ್ಟವ್ ಬಗ್ಗೆ ಕೇಳಿರಿ. ಇದು ಸ್ಟವ್ ಮೂರು ಬರ್ನರ್ ಬರ್ನರ್ದು ರೀ, ಚಲೋ ಐತಿ. ನಾನು ಪಿಝನ್ ಕಂಪ್ನಿದ್ರಿ ಇದು, ಆನ್ಲೈನಾಗ ಆರ್ಡ್ರ್ ಮಾಡಿದ್ದು. ಇಲ್ಲ ಸಾರಿ ನೆನಪಿಲ್ಲ, ಬಾಗ್ಲೋಡಿಗೆ ಹೋಗಿ ತಂದಿದ್ರಿ. ಇದು ಚಲೋ ಐತಿ, ಗ್ಲಾಸ್ ಗ್ಲಾಸ್ ಟಾಪ್ ಸ್ಟವ್ ಇದು. ಮೂರು ಒಲೆನೂ ಚಲೋ ಉರಿತಾವೆ ರೀ. ನಂಗಂತೂ ಭಾಳ ಇಷ್ಟ ಆಗೈತಿ ಇದ್ರಾಗ ಮಾಡಕ್ಕೆ ಅಡುಗೆ ಮಾತ್ರ ಮಸ್ತ್ ಐತಿ. ನೆಕ್ಸ್ಟ್ ಇದು ಬಂದ್ರೆ ನಮ್ಮ ಪುಟಾಣಿ ದೇವ್ರ ಜಗಲಿ ರೀ.
ಇಷ್ಟ ರೀ, ಮತ್ತೇನಿಲ್ಲ. ನೀವೆಲ್ಲರೂ ಕೆಲವೊಂದು ಶೆಲ್ಫ್ ಮಾಡಿಸ್ಬೇಕಿತ್ತಂದ್ರೆ ನೋಡೋಣ್ರಿ, ಹಿಂಗೆ ಆಗ್ಬಿಟ್ಟೈತಿ, ಇಷ್ಟರೊಳಗೆ ಹೆಂಗೆ ಮ್ಯಾನೇಜ್ ಮಾಡ್ತೀನಿ. ಮುಂದೆ ಇರುತ್ತೆ ಮತ್ತೆ ಏನಾರು ಚೇಂಜ್ ಮಾಡ್ಕೋಬೇಕು ಅನ್ಸಿದ್ರೆ ಮಾಡ್ಕೋತೇವೆ. ಯಾಕಂದ್ರೆ ಈಗ ಇಷ್ಟು ಮನೆ ಹಾಕ್ಸಿದ ಭಾಳ ಖರ್ಚಾಗ್ಬಿಟ್ಟೈತಿ. ಹಾಗಾಗಿ ಏನು ಹೆಚ್ಚಿಗೆ ಬೇರೆ ಏನು ಮಾಡ್ಕೊಳಲ್ಲ. ಸ್ವಲ್ಪ ಹೊತ್ತು ಸ್ವಲ್ಪ ವರ್ಷ ಗ್ಯಾಪ್ ಬಿಟ್ಟು ನೋಡೋಣ್ರಿ, ಮುಂದೆ ಏನಾರು ಚೇಂಜ್ ಮಾಡ್ಕೋಬೇಕು ಅನ್ಸುತ್ತೆ ಅದು ಮಾಡ್ಕೋತೀನಿ. ಆಮೇಲೆ ಇದು ಈ ಫೋಟೋ ಫ್ರೇಮ್ ಕೇಳಿದ್ರಿ, ಕೆಳಗಿಟ್ಟಿರಿ ಹಾಕ್ರಿ ಅಂತೇಳಿ. ಇಲ್ರಿ, ಸ್ವಲ್ಪ ಸೆಟ್ ಮಾಡ್ಕೊಳಕ್ಕೆ ಟೈಮ್ ಆಯ್ತು ನಮ್ಗೆ, ಹಾಗಾಗಿ ಎಲ್ಲಿ ಕೆಳಗಡೆ ಇಟ್ಟಿದ್ವಿ. ಇದು ರಾಧಾಕೃಷ್ಣ ಮನ್ವಿತ್ಗ ಪ್ರೆಗ್ನೆಂಟ್ ಇದ್ದಾಗ ನಂಗೆ ಸೀರೆ ಮಾಡಿದಾಗ ಯಜಮಾನ್ರ ಫ್ರೆಂಡ್ ತಂದು ಕೊಟ್ಟಿದ್ರಿ ಇದು ರಾಧಾಕೃಷ್ಣ. ಎಲ್ಲ ಮನೆಯೊಳಗೆ ಹಿಂಗೆ ಎಂಟ್ರಿಗೆ ಹಾಕಿರ್ತೀವಿ ನಾವು ಅಲ್ಲಾಗ. ಗಂಧ ಚಂದ ಐತ್ರಿ ಅದು ಫೋಟೋ ಫ್ರೇಮ್, ನಂಗೆ ಭಾಳ ಇಷ್ಟ ಇದೆ ರಾಧಾಕೃಷ್ಣ. ಓ ಕಂದ. ಆಮೇಲೆ ಸ್ನೇಹಿತರೆ, ಅಡುಗೆ ಮನೆ ಇಲ್ಲಿಂದ ಈ ಥರ ಕಾಣಿಸ್ತೈತೆ ನೋಡ್ರಿ, ಹಿಂಗೆ ಕಾಣತ್ತೆ ನೋಡ್ರಿ. ಎಲ್ಲ ಜೋಡ್ಸ್ಕೊಂಡಿನಿ. ಇವು ಕಪ್ಸ್ ಎಲ್ಲ ಮೇಲೆ ಎತ್ತಿಟ್ಟಿದ್ರಿ, ನಾನು ಮೂರಷ್ಟ ತಗೊಂಡಿದ್ದೆ, ಮೂರು ಹಾಗೆ ಇಟ್ಟಿದ್ದೆ. ಅವನು ತಗೊಂಡೆ ಸುಮ್ಮನೆ ಅಲ್ಲಿ ಇಲ್ಲಿ ಇಡೋದು ಯಾಕೆ ಇಷ್ಟು ಜಾಗ ಐತಲ್ಲ, ನೀಟಾಗಿ ಹೊಂದಿಸೋಣ ಅಂತೇಳಿ ತಗೊಂಡ್ರಿ. ಆದ್ರೆ ಹಾಳಿ ತೆಗ್ದಿಲ್ಲ, ಹಾಳಿ ಒಳಗಟ್ಟಿನಿ. ಯಾಕಂದ್ರೆ ಧೂಳು ಹಾಕೋ ಸಿಕ್ಕಾಪಟ್ಟೆ ಧೂಳು ಆಗತ್ತೆ ರೀ. ಇದು ಮನೆ ರೋಡ್ ರೋಡ್ಗೆ ಐತಲ್ಲ, ದಿನ ಒಂದ್ಸರಿ ಆದ್ರೂ ಒಟ್ಟು ಒಂದು ಹಸಿ ಬಟ್ಟೆ ಮಾಡ್ಕೊಂಡು ಎಲ್ಲ ಒರ್ಸಬೇಕ್ರಿ, ಅಷ್ಟು ಧೂಳಾಗತ್ತೆ. ಈಗ ಹೆಂಗೈತಿ ಕಮೆಂಟ್ ಮಾಡಿರಿ. ಮೊನ್ನೆ ಸರಿ ಭಾಳ ಇದು ಮಾಡಿದ್ರಿ, ಅಷ್ಟು ನೀಟಾಗಿ ಮಾಡ್ಕೊಂಡಿಲ್ಲ ನೀವು ಅಂತೇಳಿ. ಇದು ನೋಡ್ರಿ ಎಷ್ಟು ಚೆನ್ನಾಗಿ, ನಂಗೆ ಭಾಳ ಸ ಇಷ್ಟ ಆಗೈತಿ, ನಿಮಗೂ ಇಷ್ಟ ಆಗೈತಿ ಅನ್ಕೋತೀನಿ ನಾನು. ಈ ಕಡೆಯಿಂದ ಶೆಲ್ಫು ಈ ಥರ ಕಾಣಿಸ್ತೈತೆ ನೋಡ್ರಿ. ಈ ಶೆಲ್ಫ್ ಇವೆಲ್ಲ ನಾವು ಕಲ್ಲಿಗೆ ಹೇಳಿ ಮಾಡಿಸಿವಲ್ಲ, ಕಲ್ಲಿಂದ ಇದು ಹಿಂಗೈತಿ. ಇಲ್ಲಿ ಹೋಳ್ಗೆ ಪುಟ್ರಿ ಇದು, ಗಾಳಿಗೆ ಗಾಳಿ ಆಡ್ಬೇಕಿಲ್ಲ ಅಂದ್ರೆ ಕೆಡ್ತಾವು ಅಂತೇಳಿ ಪುಟ್ಟ್ಯಾಗ ಹಾಕಿ ಪೇಪರ್ ಹಾಳಿ ಒದ್ಸೀನಿ ರೀ. ಫಸ್ಟ್ ಡಬ್ಬೆಗೆ ಇಟ್ಟಿದ್ದೆ. ಇಲ್ಲಿಂದ ಹಿಂಗೆ ಕಾಣತ್ತೆ ರೀ. ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗೈತಿ. ಫುಲ್ ಸಾಮಾನೆಲ್ಲ ತಗೊಂಬಿಡೀನಿ ರೀ, ಒಂದು ಎತ್ತಿಟ್ಟಿಲ್ಲ ಈ ಸಲ. ಪ್ರತಿ ಸರಿ ಯಾಕೆ ನಮ್ಗೆ ಅಷ್ಟು ಯೂಸ್ ಮಾಡಲ್ಲ ಅಂತೇಳಿ ತೆಗೆದು ತೆಗೆದು ಇಡ್ತಿದ್ದೆ, ಮೇಲೆ ಒಂದು ಹಳೆಗೆ ಹಾಕಿ ಚೀಲಕ್ಕೆ ಹಾಕಿ. ಈ ಸರಿ ಎಲ್ಲನೂ ತಗೊಂಡು ನೋಡ್ರಿ. ಈ ಥರ ಆಗೈತ್ರಿ. ಇನ್ನೂ ಸ್ವಲ್ಪ ಸಾಮಾನು ಬರೋವು ಅದಾವು, ಅವೆಲ್ಲ ಇಲ್ಲಿ ಹೊಂದಿಸ್ಕೋಬೇಕು ಇದ್ರಾಗ. ಮತ್ತೆ ಇವು ಒಂದಿಷ್ಟು ಚೇಂಜ್ ಮಾಡಿಬಿಟ್ರೆ ಫುಲ್ ಚೇಂಜ್ ಆಗುತ್ತೆ ಅಡುಗೆ ಮನೆ. ಇವೆಲ್ಲ ಪ್ಲಾಸ್ಟಿಕ್ ಎಲ್ಲ ತೆಗಿತೀನಿ ರೀ, ತೆಗೆದು ಹೊಸ ಹೊಸ ಇಡ್ತೀನಿ. ಇದೊಂದು ಜಾಗ ಯಾಕಂದರೆ ಇದು ಕುಕ್ಕರ್ ಇಡೋದು ಪ್ಲೇಸ್ ರೀ ಇದು. ಅಡುಗೆ ಮಾಡಿಟ್ಟೀನಿ, ಹಾಗಾಗಿ ಇದೊಂದು ಖಾಲಿ ಇರ್ತೈತೆ ಅಷ್ಟೆ. ಕುಕ್ಕರ್ ಎನಿ ಟೈಮ್ ಬೇಕಲ್ರಿ, ಹಾಗಾಗಿ ಇಷ್ಟು ನಮ್ಮ ಅಡುಗೆ ಮನೆ ರೀ. ಇನ್ನು ನೆಕ್ಸ್ಟ್ ಈ ಕಡೆ ಬಂದ್ರೆ ನಮ್ಮದು ಬೆಡ್ರೂಮ್ ರೀ. ಇದು ನಿಮ್ಗೆಲ್ಲ ಗೊತ್ತೈತಿ, ಈ ಕದ ಸಲುಗೆ ಯಜಮಾನ್ರು ನಂಗೆ ಜಗಳ ಆಗಿದ್ದಂದು ಇದೊಂದು ವಿಷಯದಾಗ. ಅವ್ರು ಇದು ಹಳೆ ಕದ ರೀ, ಇದು ಇದೇ ಇರಲಿ ಅಂತ ಅವರು, ನಾನು ಬೇಡ ಹೊಸ ತರೋಣ ಅಂತ ನಾನು ಹಂಗೆ ಹೇಳಿದ್ಮೇಲೆ ಇದು ಪ್ಲೇನ್ ಇತ್ತು ರೀ, ಇಲ್ಲೇ ಐತಲ್ಲ ಈ ಥರ ಇತ್ತಿದು ಹಳೆ ಹಳೆ ಇತ್ತು ರೀ ಇದು. ನಾ ಏನು ನಾ ಜಗಳ ಮಾಡಿಂದ ಇಲ್ಲ ಚಂದ ಕಾಣಾಕ್ತಿಲ್ಲ ಅದು ಅಂತ ನೀವೆಲ್ಲ ಹೇಳಿಂದ ಇದನ್ನ ಒಂದು ಆರ್ಡ್ರ್ ಮಾಡಿ ಇದನ್ನ ಹಚ್ಚಿದ್ರಿ, ಏನಿದು ಸ್ಟಿಕ್ಕರ್ನ. ಅವಾಗ ಅದು ಒಂಥರ ಏನೋ ಹೊಸದಂತ ಅನ್ಸಾಕತ್ತೈತೆ. ಇಲ್ಲ ಮತ್ತು ಹಂಗೆ ನೋಡಿದ್ರೆ ಅದು ಗಟ್ಟಿಮುಟ್ಟಿರೋ ಕದ ಅಂತೇಳಿ ಚೇಂಜ್ ಮಾಡಲಿಲ್ಲ ನಮ್ಮ ಯಜಮಾನ್ರು ಅಷ್ಟೇ, ಮತ್ತೇನಿಲ್ಲ.
ಮತ್ತು ಇಲ್ಲಿ ನೋಡು ಸ್ನೇಹಿತರೆ, ಇಲ್ಲೊಂದು ಸ್ವಿಚ್ ಬೋರ್ಡ್ ಐತ್ರಿ. ನಾನೇನು ಮಾಡೀನಿ, ಹೇಗೆ ಸ್ವಿಚ್ ಬೋರ್ಡ್ ಐತಲ್ಲ ಅಂತೇಳಿ ಇದು ನಮ್ಮ ಸ್ವರ್ಣ ಸೂಪರ್ ಸ್ಟಾರ್ ವಿನ್ ಆಗಿರೋದು ಏರ್ ಕೂಲರ್ ಇದು ತೋರಿಸುತ್ತೆ. ಏರ್ ಕೂಲರ್ನ ಇಲ್ಲಿ ಇಟ್ಟೀನಿ, ಯಾಕಂದ್ರೆ ಮುಂದೆ ಕನೆಕ್ಷನ್ ಕೊಡೋಕನ ಇಲ್ಲೇ ಸ್ವಿಚ್ ಬೋರ್ಡ್ ಐತೆ ಅಂತೇಳಿ ಇಲ್ಲೇ ಇಟ್ಕೊಂಡಿನಿ. ಸದ್ಯಕ್ಕೆ ಇನ್ನೂ ಆನ್ ಮಾಡಿಲ್ಲ ರೀ ನಾವು, ಒಟ್ಟು ಅದನ್ನ ಅದಕ್ಕೆ ನೀರು ಹಾಕಿ ಇನ್ನೂ ಯೂಸ್ ಮಾಡಿಲ್ಲ, ಹೆಂಗೈತೆ ಅಂತೇಳಿ ನೋಡ್ತೀವಿ, ಒಂದು ದಿವ್ಸ ಮಾಡ್ತೀವಿ. ಸದ್ಯಕ್ಕೆ ಈ ಚಳಿಗಾಲ ಅಲ್ರಿ, ಯಾಕೆ ಬೇಕು ಏರ್ ಕೂಲರ್ ಅಂತ ಎತ್ತಿಟ್ಟಿವಿ ಅಷ್ಟೇ, ಸುಮ್ಮನೆ ತಂದಿಟ್ಟಿವಿ. ನೆಕ್ಸ್ಟ್ ಬಂದ್ರೆ ಇದಂತೂ ಮೇಲೆ ಸಜ್ಜಾದಾಗ ನಮಗೆ ಬೇಡಾಗಿರೋ ವಸ್ತುಗಳು ಮತ್ತು ಯಾವ್ಯಾವ ತೊಗೊಂಡಂತ ಇರ್ತಾವಲ್ರಿ, ಬೇಕಾಗಿರೋವನ್ನ ಎಲ್ಲ ಅಲ್ಲಿ ಮೇಲೆ ಇಟ್ಟು ಅದಕ್ಕೊಂದು ಬಟ್ಟೆ ಹೊಚ್ಚೀನ್ರಿ. ಇಲ್ಲಾಂದ್ರೆ ಭಾಳ ಅದು ಒಂಥರ ಅಸಹ್ಯ ಅಸಹ್ಯ ಕಾಣಕತ್ತಿತ್ತು, ಹಾಗಾಗಿ ಬಟ್ಟೆ ಹೊಚ್ಚೀನ್ರಿ. ಇದಂತೂ ಪೂರ್ತಿ ಐದಾರು ಶೆಲ್ಫ್ ಅದಾವ್ರಿ ಬಟ್ಟೆದು, ಇರ್ಲಿ ಅಂತೇಳಿ ಕಾಟನ್ ಹಾಕೀನ್ರಿ, ಇಲ್ಲಾಂದ್ರೆ ಒಂಥರ ಕಾಣಕತ್ತೈತೆ ಅಸಹ್ಯ ಅಸಹ್ಯ ಆಗಿ, ಹಂಗಾಗಿ. ನೆಕ್ಸ್ಟ್ ಬಂದ್ರೆ ಇದು ಟ್ರೆಜರಿ. ಟ್ರೆಜರಿ ಇದು ಸ್ವಲ್ಪ ಕೆಲಸ ಐತ್ರಿ, ಮಾಡಿಸ್ಬೇಕು ಈಗ. ಯಾಕಂದ್ರೆ ಇಲ್ಲಿ ಗ್ಲಾಸ್ ಒಡೆದೈತ್ರಿ, ಇದು ಒಡೆದ ಒಂದು ಮೂರ್ನಾಲ್ಕು ವರ್ಷ ಆತು. ಇವ್ರಿಗೆ ಹೇಳಿ ಹಾಕಿಸ್ರಿ ಅದೊಂದು ಗ್ಲಾಸ್ ಅಂತೇಳಿ, ಗ್ಲಾಸ್ ಹಾಕಿದ್ರೆ ಅದು ಲುಕ್ ಬರ್ತ್ರಿ. ಈಗ ಅಸಹ್ಯ ಆಗ್ಬಿಟ್ಟೈತಿ ನೋಡ, ಅದು ಮುಂದೆ ಇರುತ್ತೆ ಚೇಂಜರ ಮಾಡ್ತೀವಿ. ಸದ್ಯಕ್ಕಂತೂ ಈಗ ಇದೇ ಇರಲಿ ಅಂತ ಇಟ್ಕೊಂಡಿವಿ. ಇಲ್ಲಿ ಎರಡು ಸಣ್ಣ ಹೂ ಪಾಟ್ ಇಟ್ಟಿವ್ರಿ, ರೆಡಿಮೇಡ್ ಪ್ಲಾಸ್ಟಿಕ್ಕಿನ ಅಷ್ಟೇ. ನೆಕ್ಸ್ಟ್ ಇಲ್ಲಂತೂ ಇದು ಯಾವಾಗಲೂ ಐತಿ ಐತಿ ಗೊತ್ತೈತಿ ನಿಮ್ಗೆ, ಟಿ ವಿ ಸ್ಟ್ಯಾಂಡ್. ಇದು ಯಾವಾಗಲೂ ಹಾಸಿಗೆ ಹೊರಕನ ಇಟ್ ಇರ್ತೈತೆ ನಮ್ಮ ಮನ್ಯಾಗ. ಇಲ್ಲೆಲ್ಲ ಹಾಸಿಗೆ ಮಡ್ಚಿ ಇಟ್ಟಿವ್ರಿ. ಕೆಳಗಡೆ ಮನ್ವಿತದ ಸ್ಕೂಲಿನವು ಏನೋ ಬುಕ್ಸು, ಅವ್ನ ಕ್ರೇಯಾನ್ಸ್, ಪೆನ್ಸಿಲ್, ಬ್ಯಾಗ್ ಅವೆಲ್ಲ ಓದಿಸಿದ್ವು ಎಲ್ಲ ಬೇಕಾಗ್ತಾವ ಅಂತೇಳಿ ಕೆಳಗಡೆ ಪೂರ್ತಿ ಅವನು ಮಾಡೇನ್ರಿ. ಒಟ್ನಲ್ಲಿ ಇದೇನು ಎರಡು ಶೆಲ್ಫ್ ಐತಲ್ರಿ, ಎಲ್ಲ ಮನ್ವಿತಂದು ಬುಕ್ಕನ್ನು ಅವನ್ನೆಲ್ಲ ಇಡಾಕ್ ಮಾಡೀನಿ. ನೆಕ್ಸ್ಟ್ ಇದೊಂದು ಪುಟಾಣಿ ಕಿಟಕಿ ಐತ್ರಿ. ಇಲ್ಲಿ ಪುಟಾಣಿ ಎಲ್ಲ ದೊಡ್ಡದೈತಿ. ನಾನು ಸೊಳ್ಳೆದು ಜಾಸ್ತಿ ಕಾಟ ಇಲ್ಲಿ ಅಂತೇಳಿ ಇದನ್ನೊಂದು ಕರ್ಟನ್ ಹಾಕ್ಸೀನಿ ಅಷ್ಟ. ಅದೊಂದು ರಾಧಾಕೃಷ್ಣ ಫೋಟೋ ಇರಲಿ ಅಂತೇಳಿ ಅದೊಂದು ಇಲ್ಲಿ ರೂಮ್ನಾಗ ಹಾಕ್ಸೀನಿ. ಇದಂತೂ ಭಾಳ ಸ್ವೀಟ್ ಮೆಮ್ರಿ ಇದೆ. ಇದು ದಿಲ್ ಮನ್ವಿ ಪ್ರೆಗ್ನೆಂಟ್ ಇದ್ದಾಗ ತೊಗೊಂಡಿದ್ದು ನಾನು ಬನಶಂಕರಿ ಜಾತ್ರೆಗೆ, ಇನ್ನೂವರೆಗೆ ಐತ್ರಿ ಅದು. ಅದಕ್ಕೆ ಇದು ಎಂಟ್ರಾದ ಬದಲು ಅದೊಂದು ಇರಲಿ ಅಂತೇಳಿ ಇಲ್ಲಿ ಹಾಕ್ಸೀನಿ. ನೆಕ್ಸ್ಟ್ ಇಲ್ಲಿ ಅದೊಂದು ಸಣ್ಣ ಗಡಿಯಾರ ಹಾಕ್ಸೀನಿ ರೀ. ಇಲ್ಲಿ ನಮ್ಮ ಮನೋ ಬಂಗಾರ ಇದೊಂದು ಫೋಟೋ ಇಟ್ಟೀನಿ. ಹತ್ತು ತಿಂಗಳ ಇದ್ದಾಗಿಂದ ಮಾಡಿದ ಫೋಟೋ ರೀ ಅದು, ಮಾಡಿ ತೆಗ್ಸಿದ ಫೋಟೋ. ನಂಗೆ ಅದು ಈ ಫೋಟೋ ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ, ಭಾಳ ಮೆಮ್ರಿ ಅದ ಅದ್ರ ಜೊತೆಗೆ ನೆನಪಿ ಸಿಕ್ಕಾಪಟ್ಟೆ ಸ್ವೀಟ್ ಮೆಮ್ರಿ ಇರೋದ್ರಿಂದ ಎಂಟ್ರೆನ್ಸಿಗೆ ಅದು ಇರಲಿ ಅಂತ ಇದು ಮಾಡ್ಸೀನಿ. ಇಲ್ಲಿ ನಮಗೆ ಇದು ನಮ್ಮದು ಒಂದು ಫೋಟೋ ಇರಲಿ ಅಂತೇಳಿ ಈ ಫೋಟೋನ ಇಲ್ಲೇ ಬೆಡ್ರೂಮ್ನಾಗ ಈ ಸೈಡ್ ಹಾಕ್ಸೀನಿ ರೀ. ಹಂಗೆ ನೋಡಿದ್ರೆ ಇದು ಸಪ್ರೇಟ್ ಕಲರ್ ಮಾಡಿಸಿದ್ದು, ಯಾಕಂದ್ರೆ ಇವ್ರಿಗೆ ಮನು ತನಗೆ ಇದು ಏನದು ಗೋಡೆ ಡಿಸೈನ್ ಮಾಡ್ತಾರಲ್ರಿ, ಅದು ಮಾಡಿಸ್ಬೇಕು ಅನ್ನೋದು ಆಸೆ ಭಾಳ ಇತ್ತು. ಮಕ್ಳಿಗೆ ಇಷ್ಟ ಆಗಂಥದ್ದು ಏನಾರು ಬಬಲ್ಸ್ ಇಂಥದ್ದು ಏನಾರು ಕಾರ್ಟೂನ್ಸ್ ಚಿತ್ರನ ಹಂಗಾರೆ ಇದು ಕಲರ್ ಚೇಂಜ್ ಮಾಡ್ಸೀನ್ರಿ. ಅದು ಆಗವಲ್ದು, ಯಾವಾಗ ಕಾಲು ಕೊಟ್ಟು ಬರ್ತಾ ಗೊತ್ತಿಲ್ಲ, ಅವಾಗ ಮಾಡಿಸ್ತೀನಿ. ಹಂಗಂದ್ರೆ ಇದೊಂದು ಇರಲಿ ಶೋ ಏನಾದ್ರು ಮಾಡ್ಸಕ್ಕಂತೇಳಿ ಕಲರ್ ಡಿಫ್ರೆಂಟಾಗಿ ಕೊಡ್ಸಿದ್ದು ಅಷ್ಟೇ, ಇದೇನೂ ಇಲ್ಲ. ನೆಕ್ಸ್ಟು ಇಲ್ಲಿ ನೋಡ್ರಿ, ಕದದಿಂದ ಇಲ್ಲಿ ಎಕ್ಸ್ಟ್ರಾ ಬೇಕಾಗಿರೋ ಅದು ಇದಂತೆ ಇವು ಇಷ್ಟು ಮೂರು ಗಟ್ಟಿ ಇರೋ ವೆಂಟಿ ಬ್ಯಾಗ್ ಇವೆ ನಾನು. ಆಮೇಲೆ ಒಂದಿಷ್ಟು ಇವರು ಶರ್ಟು ಪ್ಯಾಂಟ್ ಹಾಕಕ್ಕೆ ಇಲ್ಲಿ ಇವು ನಾವು ಹುಕ್ಕಂತಾರಲ್ಲ ರೌಂಡ್ ಬಡ್ದು ಒಂದಿಷ್ಟು ಮೊಳೆನ ಬಡ್ದೀನಿ, ಬಡ್ದು ಇಲ್ಲಿ ಹಾಕೀನಿ. ಇಲ್ಲಿ ಎಲ್ಲಿ ಜಾಗ ಮತ್ತು ಜಾಸ್ತಿ ಮಳೆ ಬಡಿಯೋದು ಬೇಡ ಅಂತೇಳಿ ಇಲ್ಲಿ ಹಾಕ್ಸೀನಿ ರೀ. ಮತ್ತು ಇಷ್ಟ ಆಯ್ತು ನೋಡ್ರಿ ನಮ್ಮ ಮನೆ. ನಮ್ಮ ಮನೆ Home Tour ಕೇಳ್ತಿದ್ರಲ್ಲ, ಇಷ್ಟ ಆಯ್ತು ನೋಡ್ರಿ ನಮ್ಮ ಮನೆ. ನಿಮಗೆಲ್ಲ ಹೆಂಗೆ ಅನ್ನಿಸ್ತು ಅಂತೇಳಿ ಕಮೆಂಟ್ ಮಾಡಿರಿ.
ನಾಲ್ಕು ಜನ ಕುಂತೀವಿ ನಾವು.
ನಾನು ತಮ್ಮ.
ಹಾಯ್ ಫ್ರೆಂಡ್ಸ್, ನಾನು ತನ್ಮಯ ಅಂತ ನೋಡ್ರಿ.
ನಾನು ತನ್ಮಾರ್ ಪಪ್ಪ ರೀ.
ನಾ ತನ್ಮಯರ್ ಮಮ್ಮಿ ರೀ.
ನಾ ತಮ್ಮ ನಾ ತಮ್ಮ ಅಣ್ಣ ರೀ. ನಾನು ಮನು ಅಣ್ಣ.
ಮನು ಅಣ್ಣ ಅಲ್ರಿ, ಮನು
ಮನುಗಣ್ಣ ಅಂತ ನೋಡ್ರಿ ಅವನು.
ಇಲ್ಲ.
ಮನು ಅಂತನ್ರಿ ಅವಂಗ. ಅಣ್ಣ ಅಣ್ಣ ಅನ್ನಂಗಿಲ್ಲ ಅಲ್ಲಿ, ಬ್ಯಾಡ್ ಬಾಯ್.
ಮನು ಅಣ್ಣ ಆಗ್ಬೇಕು, ಇಲ್ಲ ನನ್ನ ಆಗ್ಬೇಕು. ಮನು ಮನು ಅಂತ ಅನ್ಬೇಕು.
ಹ್ಞೂ, ಅಣ್ಣ ಅನ್ಬೇಕಂತ್ರಿ ಅವನು ಪಾಪ.
ಮನು ಅಂತೇನೆ.
ಮನು ಅಂದ್ರ ನಿಮ್ಮ ಅಣ್ಣನ ಹೆಸರದು.
ನಾವು.
ನೋಡ್ರಿ ಕಂಪ್ಲೇಂಟ್ ತನ್ನ ಮನೊಂದು.
ಸ್ನೇಹಿತರೆ ನೋಡಿದ್ರಲ್ಲ ನಮ್ಮ ಮನೆ Home Tour ಈ ಥರ ಐತೆ ನೋ ಇತ್ತು ನೋಡ್ರಿ. ನಿಮಗೆಲ್ಲ ಇಷ್ಟ ಆಗಿರ್ತೈತೆ ಅಂದ್ಕೊಡ್ತೀನಿ ರೀ. ಯಾಕಂದರೆ ಆ ಥರ ಎಲ್ಲ ನೀವು ಹೇಳ್ದಂಗೆ ಆಲ್ಮೋಸ್ಟ್ ಆ ಥರ ಸೆಟ್ ಮಾಡಿ ನಿಮ್ಮ ಮನೇನೆಲ್ಲ. ಏನು ಇನ್ನೊಂದು ಪ್ರಾಬ್ಲಮ್ ಏನು ಗೊತ್ತ್ರಿ, ನಾನು ಯಾವಾಗಲೂ ಕ್ಲೀನ್ ಇಡ್ತೀನಿ ರೀ. ಆದ್ರೆ ಮಕ್ಕಳಿರೋ ಮನೆ ಎಷ್ಟೇ ಕ್ಲೀನ್ ಇಟ್ಟರು ಅವ್ರು ಏನಾದರೂ ಹಾಕ್ತಾನೆ ಇರ್ತಾರೆ, ಹರವ್ತಾನೆ ಇರ್ತಾರೆ ಮನೆ ಸಾಮಾನ. ನಾ ಅಷ್ಟು ಜಾಸ್ತಿ ಮಕ್ಳ ವಿಷಯವಾಗಿ ನಾವು ಒದ್ರದಂದ್ರೆ ಚೀರೋದಂದ್ರೆ ಅವ್ರ ಮನೆ ಹರವೋದಕ್ಕೆ ನಾ ಮಾಡಿರ್ತೀನಿ, ನೀವು ಹರವ್ತೀರಿ ಅಂತೇಳಿ.
ಮಮ್ಮಿ,
ಓ
ನಾನು ಬಾಲ ಬಾಲ ತುತ್ತಿ.
ಹ್ಞೂ ಜಾಣ ನೀನು. ಹಂಗಾಗಿ ಪೂರ್ತಿ ಈ ಸರಿ ಅವ್ರು ಏನು ಮಾಡಿದ್ರು ವಾಪಸ್ ಏನದು ಮೆಸ್ಸಿ ಮೆಸ್ಸಿ ಕಾಣಿಸ್ಬಾರ್ದು ಮನೆ ಅನ್ನಂಗೆ ನೀಟಾಗಿ ಏನೋ ಹೊಂದಿಸ್ಕೊಂಡೀನಿ ರೀ ಎಲ್ಲ ಸಾಮಾನ. ಈ ಮನೆ ಇಷ್ಟು ಆಗ್ಬೇಕಂದಾಗ ಇದು ಸ್ಟಾರ್ಟಿಂಗಿಂದ ಜರ್ನಿ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಂಡು ಬನ್ನಿ. ನಾನು ಮನೆ ತೊಗೊಂಡಾಗಿಂದ ಹಿಡಿದು ಇಲ್ಲಿವರೆಗೂ ನಿಮ್ಮ ಜೊತೆಗೆ ಶೇರ್ ಮಾಡೀನಿ ಪ್ರತಿಯೊಂದು ವಿಷಯನ ಏನೇನು ಮಾಡಿದ್ವಿ ಅಂತೇಳಿ. ಏನೋ ಗೊತ್ತಿಲ್ಲ, ಈ ಮನೆ ಇಷ್ಟ ಆಗ್ಬೇಕಂದಾಗ ಅದರಿಂದ ಎಷ್ಟು ಫೈಟ್ ಮಾಡೀವಿ, ಎಷ್ಟು ಖುಷಿಯಿಂದ ಮಾಡೀವಿ. ಕೆಲವೊಂದು ವಿಷಯದಾಗ ಭಾಳ ಜ ಇದು ಮಾಡೀವಿ, ಜಗಳ ಮಾಡಿದ್ದು ಭಾಳ ಐತಿ ಈ ಮನೆ ಇಷ್ಟ ಆಗತ್ಲೆ.
ಫೈಟ್ ಮಾಡಿದ ಬಾಡ್ರಿ ನಾವು.
ನಾನು ಒಂದು ಅನ್ನೋದು ಅವ್ರು ಅನ್ನೋದು. ಆ ಜಾಸ್ತಿ ಸ್ವಲ್ಪ ದೊಡ್ಡ ಮಟ್ಟದ ಜಗಳ ಅಂತ ಆಗಿದ್ದು ಇದು ಮೇನ್ ಬೆಡ್ರೂಮಿಂದ ಕದ ಸಲುವಾಗಿ. ನಿಮ್ಗೆ ಆಗಲ್ಲ ಹೇಳಿದ್ನಲ್ಲ ಅಲ್ರಿ, ಅವ್ರು ಹಳೆ ಕದ ತಂದು ಕೊಡ್ಸಿದ್ರು, ಅದಕ್ಕೆ ಅದೊಂದು ವಿಷಯ
ಹ್ಞೂ ಹಳೆ ಕದಲ್ಲ, ಅದ್ರದೇ ಕದನ ಹೊಳ್ಳೆ ಅದೇನಂತಾರ ಸ್ಟಿಕ್ಕರ್ ತಂದು ಹಚ್ಚಿ ಬಗ್ ಬಗ್ಗನೆ ಮಾಡಿದ್ರು ಅಷ್ಟೇ.
ಮಾಡಿದ್ದು. ನೀವು ಅದೇ ನೀವು ಕೊಟ್ಟ ಸಜೆಷನ್ ಇಲ್ಲ, ನಮ್ಗೆ ಗೊತ್ತಿರಲಿಲ್ಲ ಕದಕ್ಕೆಲ್ಲ ಇಂಥ ಸ್ಟಿಕ್ಕರ್ ಸಿಗ್ತೈತೆ ಅನ್ನೋದು.
ಹ್ಞೂ ಹ್ಞೂ
ನೀವೆಲ್ಲ ಸಿಗುತ್ತೆ ನೋಡ್ರಿ ಆನ್ಲೈನಾಗ ತಂದು ಹಚ್ಚಿರಿ, ಅದು ಕರೆಕ್ಟ್ ಆಗತ್ತಾ. ಆಮೇಲೆ ಇವ್ರು ಅದು ಸೇಫ್ಟಿ ಐತಿ, ಗಟ್ಟಿಮುಟ್ಟಿ ಐತಿ ಅಂತೇಳಿ ನಾನು ತೆಗ್ದಿಲ್ಲ ಅಂದ್ರಲ್ಲ, ಅವಾಗ ನೀವು ಅದನ್ನೇ ಹೇಳಿದ್ಕೆ ನಾವು ಆಮೇಲೆ ಅದನ್ನ ಫ್ಲಿಪ್ಕಾರ್ಟ್ನಾಗ ಆರ್ಡ್ರ್ ಮಾಡಿ ಅದನ್ನ ಡೋರ್ಗೆ ಅದು ಸ್ಟಿಕ್ಕರ್ ಹಚ್ಚಿದ್ರೆ ಅದೇ ಈಗ ಎಲ್ಲರೂ ಬಂದು ಇದೇನು ಕದ ಎಷ್ಟು ಚಂದ ಐತಲ್ಲ ಎಲ್ಲಿ ತಂದಿರಿ ಎಷ್ಟೋ ಜನ ಕೇಳ್ಯಾರ ಇಲ್ಲೆಲ್ಲ ನಮ್ಮ ಲೋಕಲ್ ಜನ ಅವರೆಲ್ಲ. ನಮ್ಗೆ ಮತ್ತೆ ಹೇಳಿಂದ ಇಲ್ರಿ ಅದು ಕದ ಅಲ್ಲ ಆ ಥರ ಸ್ಟಿಕ್ಕರ್ ಅಂದಿನ ನಮಗೂ ತರಿಸ್ಕೊಡವ್ವ ಅಂತ ಹಿಂಗೆ ಕೇಳ್ದಾರ ಅದಾರ. ಮತ್ತು ನಮ್ಮ ಮನೆಗೆ ಮೊನ್ನೆ ಗೆಸ್ಟ್ ಬಂದಿದ್ರಲ್ರಿ ಅಜ್ಜ ಅಜ್ಜಿ, ಅವರ ಕೇಳಾರ ಒಂದು ತರ್ಸುವ ನಮಗೂ ಹಿಂಗದ ಹಳೆ ಕದ ಆಗ್ಬಿಟ್ಟವು ಅಂತೇಳಿ ಅಂದರು. ಅದೇ ನಿಮ್ಮಿಂದ ನಮಗೆ ಗೊತ್ತಿರಲಿಲ್ಲ, ನಿಮ್ಮಿಂದ ನಾ ನಮ್ಗೆ ಗೊತ್ತಾಯ್ತು, ನಮ್ಮಿಂದ ಇನ್ನೊಂದು ಇಷ್ಟು ಜನ ತರ್ಸ್ಕೊಂತಾರೆ ಅಂದ್ರೆ ಖುಷಿ ಆಗುತ್ತೆ ರೀ. ಅದಕ್ಕೆಲ್ಲ ನೀವೇ ಕಾರಣ.
ಹ್ಞೂ ಮನೆ
ಉಪ್ಪು
ಮತ್ತು ಮನೆ ಹರಿದ್ರೊಳಗೆ ಮನೆ
ಮಾಲೀಕರು ಹೇಳ್ರಿ.
ರೋಮಾದೆ
ಹರಿದಂದ್ರೆ ಮನೆ ಮಾಲೀಕರದ್ದು ಹೋಗಲಿ ಎಲ್ಲ ಇಡೋರಾಗು ಮನೆ ನೀಟಾಗಿ ಇಟ್ಕೊಂಡ್ರೆ ಅವಳು ಆಲ್ಮೋಸ್ಟ್ ನೀಟಾಗಿ ಇಟ್ಕೊಂಡಿರ್ತಾರೆ. ನಾನು ಆ ಕಡೆ ಟವಲ್ ಅಂಗಿ ನಮ್ಮ ಅಲ್ಲಿಂದನ ಅದು ರೂಢಿ ಅದ, ಹೆಂಗೆ ಬೇಕಲ್ಲಿ ಟವಲ್ ಒಗೆಯೋದು ಬಟ್ಟೆ ಒಗೆಯೋದು ಅದು ಕೆಲಸ ನಂದ ರೀ. ಕ್ಷಮೆ ಇಲ್ರಿ ನಂದು ಅದು ಕೆಲಸ, ಆಕಿ ನೀಟಾಗಿ ಇಟ್ಕೋತಾಳೆ ಹೇಳಿ ನೋಡಿ, ತಪ್ಪು ನಂದ ರೀ.
ಇಷ್ಟಿತ್ತು ನೋಡ್ರಿ ಸ್ನೇಹಿತರೆ ಮನೆದು. ಆಮೇಲೆ ಅದು ಸಿಂಕಿಂದ ಜಾಸ್ತಿ ಜನ ಕೇಳಿದ್ರು. ಸಿಂಕಿಂದು ಮಾ ಮಾಡ್ಕೊಂಡಿದ್ರೆ ಆಗ್ತಿತ್ತೇನ್ರಿ, ಯಾಕಂದ್ರೆ ಈಗ ಗೊತ್ತಾಯ್ತು ನಂಗೆ. ನೀವೆಲ್ಲ ಮೊನ್ನೆ ನಿಮ್ಗೆ ಬೇಕಾದಂಗೆ ಜಾಗ ಐತಿ, ಇನ್ನೂ ನೀಟಾಗಿ ಹೊಂದಿಸ್ಬೋದು ಇದ್ದಿದ್ದಕ್ಕೆ ಇಷ್ಟು ನೀಟಾಗಿ ಹೊಂದಿಸಿ ನಂಗೆ ಗೊತ್ತಾಯ್ತು, ಹೌದು ಮಾಡಿದ್ರೆ ಇನ್ನೂ ಏನೆಲ್ಲ ಆಗುತ್ತೆ ಅಂತ.
ಸಿಂಗ್ ಮಾಡಿದ್ರೆ ಆಕಿತ್ತ ಐಡಿಯಾ
ಈಗ ಅನ್ಸಾಕತೈತ್ರಿ ಮಾಡಿಸ್ಬೋದಿತ್ತು ಆಕಿತ್ರಿ. ಯಾಕಂದ್ರೆ ಈ ಸ್ವಲ್ಪ ದೊಡ್ಡದು ಮಾಡ್ಕೊಂಡಿವಲ್ಲ, ಅದ್ರ ಸ್ವಲ್ಪ ಸಣ್ಣ ಸೈಜ್ ಮಾಡಿಕೊಂಡು ಅಲ್ಲೊಂದು ಸಿಂಕ್ ಆರಾಮ್ ಕೊಡ್ತಿದ್ರು ಒಂದು.
ಕೊಡ್ತೈತೆ
ಹಾಂ, ನಾವು ಬಾಂಡ್ಯನ ತಿಕ್ಕಾಕ ಅಲ್ಲಂದ್ರು ಅಟ್ಲೀಸ್ಟ್ ಕೈ ಪೈ ತೊಗೊಳಕ, ಅಡ್ಗೆ ಮಾಡುವಾಗ ಕೈ ತೊಗೊಳಕ ಅನುಕೂಲ ಆಕೈತಿ. ಈಗ ಎಲ್ಲದಕ್ಕೂ ಹೊರಗೆ ಹೋಗ್ಬಿಡ್ಬೇಕ್ರಿ ನಾನು, ಹಾಗಾಗಿ ಅದೊಂದು
ರೋಮ ಬೇಗ ಮಾಡಲಿಲ್ಲ.
ಹೌದಾ?
ಪುಟ್ಟಿ ಇಟ್ಟೀನಿ ರೀ ಅಲ್ಲಿ.
ಒಂದು ಬುಟ್ಟಿ ಇಟ್ಟಿಯಲ್ಲ, ಕರೆಕ್ಟ್ ಆಕೈತಿ. ಖರೆ ಮತ್ತು
ಆಮೇಲೆ ಏ ಇದು ತಡ್ರಿ, ಇದೊಂದು ಟೈಲ್ಸಿನ ವಿಷಯ ರೀ. ಟೈಲ್ಸಿಂದ ಏನೈತಲ್ರಿ, ಹ್ಞೂ ಅಡುಗೆ ಮನೆಗೆ ಹಾಕಿದ ಟೈಲ್ಸ್ ಜರಲ್ರಿ ಅದು. ಯಾಕಂದ್ರೆ ಮಕ್ಳು ಇರೋ ಮನೆ, ಆಮೇಲೆ ಸ್ವಲ್ಪ ಎಣ್ಣೆ ಚೆಲ್ಲಿ ಏನಾದರೂ ಹಿಂಗೆ ಅಡುಗೆ ಸಾರು ಏನು ಚೆಲ್ಲಿದ್ರೆ ಸ್ವಲ್ಪ ಕಾಲು ನಾವ ಹಿಂದೆ ಎಲ್ಲಿ ಮುಂದೆ ಜಾರ್ತಾವ ಅಂತೇಳಿ ಸ್ವಲ್ಪ ರಫ್ ಥರದ್ದು ಅಲ್ರಿ ಅವು, ಒಂಥರ ಅದು ಥರ ಬೇರೆನೇ ಐತ್ರಿ
ಹ್ಞೂ
ಆನ ರೋಮ
ಟೈಲ್ಸ್ ಅಡುಗೆ ಮನೆಗೆ ಅಂತೇಳಿ ಆ ಥರ ಟೈಲ್ಸ್ ತೊಗೊಂಡೇವಿ ರೀ. ಇದೇನು ಮಿಕ್ಕಿದೈತಲ್ಲ ಸೇಮ್ ಸ್ವಲ್ಪ ಗ್ಲಾಸಿ ಗ್ಲಾಸಿ ಐತೆ ಅದು, ಭಾಳ ಶೈನಿಂಗ್ ಐತೆ ಟೈಲ್ಸ್ ಬೆಡ್ರೂಮು ಮತ್ತು ಹಾಲಿಂದು.
ಹೌದು, ನೀವು ವಿಡಿಯೋವಾಗ ಮಾಡೋ ಫಸ್ಟಿಗೆ ಸೀರೆ ಉಟ್ಕೊಂಡಿದ್ರಿ, ಮತ್ತು ನೈಟ್ ಹಾಕೊಂಡಿದ್ರಿ, ಏನಾಯ್ತು?
ಅದು ಇಲ್ರಿ, ನಾನು ಸೀರೆ ಉಟ್ಕೊಂಡು ಚಂದಾಗಿ ರೆಡಿಯಾಗಿ ಮಾಡಾಕತ್ತಿದ್ದೆ. ಬಟ್ ನೋಡ್ರಿ, ಏನೋ ಮೇಕಪ್ ಅದೇ ಐತಿ, ಏನು ಚೇಂಜ್ ಮಾಡ್ಕೊಂಡಿಲ್ಲ, ಸೀರೆ ಒಂದೇ ಚೇಂಜ್ ಮಾಡಿದೆ ನಾನು. ಆಯ್ತು, ಯಾಕ
ಏ ಮಮ್ಮಿ, ಇವ ಏನ
ಹೊಡಿಬೇಡ ತಮ್ಮ. ನಮ್ಗೆ ನನಗೆ ಹೊರಗಡೆ ಹೋಗ್ಬೇಕಾತ್ರಿ. ನಾನು ತಕ್ಕ ಮಟ್ಟಿಗೆ ಉಟ್ಟಿದ್ದೆ ಅದನ್ನ ಸೀರೆನ, ಅದನ್ನ ಅಷ್ಟು ಮೇಂಟೈನ್ ಮಾಡ್ಕೊಂಡು ಹೋಗಿ ಬರೋಕ್ಕಾಗಲಿಲ್ಲ. ಒಂದು ಕೆಲಸ ಬಂತು, ಏನಂತ ನಿಮ್ಗೆ ಮತ್ತೆ ಮತ್ತೆ ಯಾವಾಗಾರ ಹೇಳ್ತೀನಿ. ಹಾಗಾಗಿ ಬಡ ಬಡ ಬಿಚ್ಚಿ ಡ್ರೆಸ್ ಹಾಕೊಂಡು ಹೋಗಿದ್ದೆ ರೀ ನಾನು ಇಲ್ಲೇ. ಹಾಗಾಗಿ ಹಾಂ ಅದು ಕಷ್ಟ.
ಹೌದಾ? ಹೀಗಾಗಿ welcome ಹಂಗೆ ಆಗೈತೆ ರೀ, ಫಿನಿಶಿಂಗ್ ಹಿಂಗೆ ಆಗೈತೆ.
ಅದಾಗ ತನುಮನನ ಅದು ನಾನು ಒಬ್ಬಾಕೆ ಹೋಗೋದು ಬಂತ್ರಿ. ಇವ್ರಾಗಿದ್ರೆ ಇವ್ರು ಕರ್ಕೊಂಡು ಬರೋರು ಹಿಂದೆ, ಅದ್ರ ಮೇಲೆ ಯಾರು ಹೊಕ್ಕಿದ್ದೆ.
ಹ್ಞೂ
ಆದ್ರೆ ತನುಮನನ್ನ ಕರ್ಕೊಂಡು ಹೋಗೋದಾತ್ರಿ ನಾನು. ಹಂಗಾಗಿ ನಾನು ಅದನ್ನ ಬಿಚ್ಚಿ ನೈಟಿ ಹಾಕೊಂಡು ಹೋಗಿದ್ದೆ. ಹಾಗಾಗಿ ವಾಪಸ್ ನೈಟಿ ಮೇಲೆ ಕಂಟಿನ್ಯೂ ಮಾಡಿದ್ರು. ಒಳಗೆ ಉಟ್ಕೊಳಕ್ಕೆ ಬೇಸ್ರ ಅನ್ನಿಸ್ತು. ಹಾಗಾಗಿ ಎಂಟ್ರಿ ಸೀರೆ ಮೇಲೆ ಫುಲ್ ಗ್ರ್ಯಾಂಡ್ ಆಗೈತ್ರಿ. ಒಳಗಡೆ ಯಾಕೆ ನೈಟಿ ಹಾಕೊಂಡ್ರಿ, ಮತ್ತು ಅದು ಒಂದು ದಿನ ಇದೊಂದು ದಿನ ಆಗೈತೆ ಏನು ಶೂಟಿಂಗ್ ಅನ್ನ ಅನ್ನಕ್ಕೆ ಹೋಗ್ಬೇಡ್ರಿ. ಒಂದೇ ದಿನದ ಎಲ್ಲ ಸೇಮ್ ಟು ಸೇಮ್ ಐತೆ ನೋಡ್ರಿ. ಇದೊಂದು ದೃಷ್ಟಿ ಬಟ್ಟಿ ಇರ್ಲಿ ಅಂತ ಇಟ್ಕೊಂಡಿದ್ದೆ, ಅದು ಐತಿ ಇನ್ನು. ಡ್ರೆಸ್ ಅಷ್ಟೇ ಚೇಂಜ್ ಐತೆ ಅಷ್ಟೇ, ಮತ್ತೇನೇ ಇಲ್ಲ. ಹ್ಞೂ
ಅಂತ ಇಲ್ಲಿಗೆ ಇವತ್ತಿನ ಲಾಗ್ ಮುಗಿಸ್ತಾರೆ,
ಮುಗಿಸ್ತೀವಿ ರೀ. ಹ್ಞೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಹೊಸ್ದಾಗಿ ನೋಡಿ ಚಾನಲ್ಗೆ ಸಬ್ಸ್ಕ್ರೈಬ್ ನೋಡಿರಿ. ಹಾಗೆ ಹೆಚ್ಚು ಹೆಚ್ಚು ಲೈಕ್ ಮಾಡಿರಿ, ಆಮೇಲೆ ಶೇರ್ ಮಾಡಿರಿ, ಆಮೇಲೆ ಕಮೆಂಟ್ ಅಂತೂ ಮಾಡಿರಿ ಮನೆ ಹೆಂಗೈತೆ ಅಂತೇಳಿ ಮಾತ್ರ.
ಮಾಡ್ತಾರೆ ತಗೋರ್ಕ ಅವ್ರ ಹೆಂಗೆ
ಸಿಗ್ತೇವೆ ಮುಂದಿನ ಲಾಗಲ್ಲಿ. ಅಲ್ಲಿವರೆಗೂ tata bye bye, take care, thanks for watching, ನಮಸ್ಕಾರ.
ಹೋಗಿ ಬರ್ತೀರಿ, ಸಿಗ್ತೀವಿ ಮುಂದಿನ ವಿಡಿಯೋದಾಗ.